Karnataka ಜನತೆಗೆ ಯಾರೇ ಹಳ್ಳಿಲಿಂದ ಬರ್ಲಿ, ಸಿಟಿಲಿಂದ ಬರ್ಲಿ, ಯಾರೇ ರೈತರಿರ್ಲಿ, ಸೊ ಪ್ರತಿಯೊಬ್ಬರು ಮನೆ ಕಟ್ಟೋರಿಗೆ ನೀವ್ ಏನಂತ ಹೇಳ್ತೀರಾ ಸರ್?
ಸರ್ ಹತ್ತು ಅಂಗಡಿ ನೀವು ಕೊಟೇಶನ್ ತಗೊಂಡು ವಿಚಾರಿಸ್ಕೊಂಡು ಆಮೇಲೆ ನಮ್ಮ ಹತ್ರ ಬನ್ನಿ.
ಓಕೆ, ಇನ್ನು ಪ್ರೀಮಿಯಂ ಡೇರ್ಸ್.
ಇದೆಲ್ಲ ಇನ್ನ ಪ್ರೀಮಿಯಂ ಡೋರ್ಸ್, ಇನ್ನು ಪ್ರೀಮಿಯಂ ಸರ್.
ಓ, ಯಾವ ತರ ಬೇಕು ರೇಂಜ್ ಅಲ್ಲಿ ಆ ರೇಂಜ್ ಅಲ್ಲಿ ಇದೆ ಅವ್ರಿಗೆ.
ಇದೆಲ್ಲ ವೀನಿಯರ್ ಡೋರ್ಸ್. ಹೌದು ಸರ್, ಹೌದು. Single piece commode, E W C commode, Indian commodes, wash machine, table top wash machine, taps, diverter, wall mixer ಎಲ್ಲ ತರದ್ ಇದಾವೆ ಸರ್. ಎಲ್ಲ bathroom access, towel rack, towel rod, napkin hanger, dispenser, double soap dish ಅವೆಲ್ಲಾನು ಇದಾವೆ.
ಹಾ, ಓ ಏನ್ ಸರ್ ಕಲೆಕ್ಷನ್ ಇಷ್ಟೆಲ್ಲ ನೋಡ್ತಾ ಹೋದ್ರೆ ಮುಗಿಯಲ್ಲ ವೀಕ್ಷಕರು, ನೋಡಿ ಕಾಣ್ತಾ ಇದೆ ನಿಮ್ಗೆ.
ಹೌದು ಸರ್. ಈಗ ಅವ್ರ ಬಜೆಟ್ ಕಮ್ಮಿ ಇರ್ತಾ ಬರೀ ನಮ್ಗೆ ಹಾಲ್ ಮತ್ತೆ ಕಿಚನ್ ಅಲ್ಲಿ ಮಾತ್ರ ಸ್ವಲ್ಪ ಹೈ ಲುಕ್ ಇರ್ಬೇಕು ಅಂದ್ರೆ ನಮ್ಗೆ ಇದು ಇದು ನೋಡ್ತೀವಿ, ಆಮೇಲೆ ಇದು ನೋಡ್ಕೋಬಹುದು.
ಹೌದ್ ಹೌದು. ಏನ್ ಸರ್ ಇದು ಅರಮನೆ ಅರಮನೆ ಕಾಣ್ತಂಗ್ ಕಾಣ್ತಾ ಇದೆಯಲ್ಲ, ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ ಎಲ್ಲಾನು ಕೆಳಗಡೆ.
ಈ ಅಲ್ವಾ? ಹೌದೌದು ಸರ್.
ಇದು ವುಡನ ಹಾ ವುಡನ್ ಟೈಲ್ಸ್, ಆ ವುಡ್ ಫೀಲ್ ಬರುತ್ತೆ ಅಲ್ವಾ?
ಇವೆಲ್ಲ ವುಡ್ ಫಿಲ್ ಅಂದ್ರೆ ವುಡನ್ ಟೈಲ್ಸ್ ಸರ್. ಹೌದು ಸರ್, ಹೌದು. ಹಾ, ವುಡ್ ಫಿಲ್ ಬರುತ್ತೆ ಸರ್. ಏನಂದ್ರೆ ಒಂದ್ಸತಿ ಫ್ರೀ ಮಾಡ್ಕೊಂಡು ಒಂದಿನ ಬನ್ನಿ, ಕಂಪ್ಲೀಟ್ ಆಗೋ.
ಕಂಪ್ಲೀಟ್ ಆಗಿ ನೋಡ್ಕೊಂಡು ನೀವು ಇದು ಮಾಡ್ಕೊಂಡು ಮತ್ತೆ ಬೇರೆ ಕಡೆ ಕಂಪೇರ್ ಮಾಡ್ಕೊಂಡು ತಗೊಂಡು ಹೋಗಿ, ಸೂಪರ್, ಫ್ರೀ ಇರುತ್ತೆ.
ಹೌದು ಸರ್, ಹೌದು, ತಗೊಂಡು ಹೋಗಿ ಸರ್. ಡೆಲಿವರಿ ಕೂಡ ನಮ್ ಕಡೆಯಿಂದ ಫ್ರೀ ಇದಾವೆ. ಹೌದು ಸರ್, ಹೌದು ಸರ್.
ಈಗ ಸ್ಟಾರ್ಟಿಂಗ್ ಯಾವ್ದು ತೋರಿಸ್ತಾ ಇದೀರಿ ಸರ್ ಈಗ?
ಸ್ಟಾರ್ಟಿಂಗ್ ನೋಡಿ ಟೀಕ್ ಡೋರ್ ತೋರಿಸ್ತಾ ಇದೀವಿ. Main door, main door ಬಂದು ನಮ್ಮ ಹತ್ರ ಹನ್ನೆರಡೂವರೆ ಸಾವಿರದಿಂದ ಸ್ಟಾರ್ಟ್ ಇದಾವೆ.
Okay
ಮೇನ್ ಡೋರ್ ನಮ್ಮ ಹತ್ರ ಸುಮಾರು ರೇಂಜ್ ಇದೆ, ಸುಮಾರು ಕ್ವಾಲಿಟೀಸ್ ಇದಾವೆ.
okay okay
ಇದ್ರಲ್ಲೂ ಗಾನಾ teak, Burma teak, ಹೊನ್ನೆ ಮರ, ಮಹಾಗಣಿ ಅದ್ರಲ್ಲೂ ಸುಮಾರು ಇದಾವೆ.
okay
ಅದ್ರಲ್ಲಿ ಅಂದ್ರೆ ನಿಮ್ಗೆ ಯಾವ ತರ ರೇಂಜ್ ಅಲ್ಲಿ ಬೇಕೋ ಆ ತರ ರೇಂಜ್ ಸಿಗತ್ತೆ. ಇದ್ ನೋಡಿ ಎಲ್ಲ room doors, Room doors ಅಲ್ಲೂ ಸುಮಾರು ಕ್ವಾಲಿಟೀಸ್ ಇದಾವೆ.
okay okay. ಓ, ರಾಶಿಗಟ್ಲೆ ಇಟ್ಬಿಟ್ಟಿದ್ದೀರಾ?
Membrane door, laminated door, veneer door, micro coated door, primer coated door ಸುಮಾರು ಇದಾವೆ ಸರ್.
okay ಓಕೆ, ಎಲ್ಲಾ ಟೈಪ್ಸ್ ಇಟ್ಬಿಟ್ಟಿದ್ದೀರಾ ಅವ್ರಿಗೆ.
ಎಲ್ಲ ಟೈಪ್ಸ್ ಇದಾವೆ ಸರ್.
ಯಾವ ವೆರೈಟಿ ಬೇಕಂದ್ರೆ ಆ ವೆರೈಟಿಯಲ್ಲಿ
ಹೌದು ಸರ್. ಸರ್ ಇದಂತೂ ಏನಿಲ್ಲ, ಇನ್ನು ಕ್ಯಾಟ್ಲಾಗ್ ಅಲ್ಲಿ ಸುಮಾರು ಇದಾವೆ.
ಅಲ್ವಾ?
ಹೌದು ಸರ್.
ಓಕೆ,
ಅಂದ್ರೆ ಡೋರ್ಸ್ ಅಲ್ಲೂ ನಮ್ಮ ಹತ್ರ ಅಂದ್ರೆ ರೂಮ್ ಡೋರ್ಸ್ ಅಲ್ಲೂ ತ್ರೀ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ ಇದಾವೆ ಕ್ಯಾಟ್ಲಾಗ್ ಅಲ್ಲೂ, ಮತ್ತೆ ಲೈವ್ ಎಲ್ಲಾ ತರದ್ದು ಇರುತ್ತೆ.
ಹಾ, ಓಕೆ,
ಮತ್ತೆ ಮೇನ್ ಡೋರ್ ಅಲ್ಲೂ ಸುಮಾರು ರೇಂಜ್ ಇದೆ. ಇಲ್ಲ ನಿಮ್ಮ ಹತ್ರ ಏನಾದ್ರು ಡಿಸೈನ್ ಇದ್ರೆ, ನಿಮ್ಮ ಹತ್ರ ಯಾವ್ದಾದ್ರು ಪ್ಯಾಟರ್ನ್ಸ್ ಇದ್ರೆ ಸೇಮ್ ಅದೇ ಪ್ಯಾಟರ್ನ್ಸ್ ಕೂಡ ನಾವು ಮಾಡ್ಕೊಡ್ತೀವಿ ನಿಮ್ಗೆ.
ಹಾ, ಅದನ್ನು ಮಾಡಿಕೊಡ್ತಾರೆ.
ಹೌದು ಸರ್, ಹೌದು. ಮತ್ತೆ ಬಾತ್ರೂಮ್ಗೋಸ್ಕರ ನಮ್ಮ ಹತ್ರ special W P C door, W P C ಅಲ್ಲಿ U V coated door, ಆ ತರ ಕೂಡ ಡೋರ್ ಕೂಡ ಇದಾವೆ.
ಓ ಹೋ ಹೋ, Okay ಓಕೆ, ಎಲ್ಲಾ ಟೈಪ್ಸ್ ಇದೆ ನಿಮ್ಗೆ, ಈ ತರ ಅನ್ನಂಗಿಲ್ಲ ಅಲ್ವಾ ಇದು?
ಎಲ್ಲ ಟೈಪ್ಸ್ ಡೋರ್ ಇದಾವೆ ಸರ್. ಹೌದು ಸರ್. ಇದು ಒಂದು W P C door.
Okay
ಇದ್ರ ಬ್ರಾಂಡ್ಸ್ ಇದೆ, ಸೆಂಚುರಿ ಇದೆ, ಗ್ರೀನ್ ಇದೆ, ಆಮೇಲೆ ಸುಮಾರು ಬ್ರಾಂಡ್ಸ್ ಇದಾವೆ ಸರ್.
ಓಕೆ
ಇದ್ರಲ್ಲೂ ಯಾವ ತರ ಬೇಕೋ ಆ ತರ ಸಿಗತ್ತೆ ಸರ್.
ಓಕೆ, ಯಾವ ತರ ಬೇಕಂದ್ರೆ ಆ ತರ ಕಸ್ಟಮರ್.
ಹೌದು, ಮತ್ತೆ ಕಡಿಮೆ ರೇಟ್ ಸರ್.
ಓಕೆ, ಮತ್ತೆ ಕಡಿಮೆ ರೇಟ್ ಮಾರ್ಕೆಟ್ಗಿಂತ.
ಬನ್ನಿ ಈ ಕಡೆ ವೀನಿಯರ್ ಡೋರು. ಈಗ ಇನ್ನ ಪ್ರೀಮಿಯಂ ಡೋರ್ಸ್ ಬೇಕು ಅಂದ್ರೆ ಇದೆಲ್ಲ ಇನ್ನ ಪ್ರೀಮಿಯಂ ಡೋರ್ಸ್, ಇನ್ನು ಪ್ರೀಮಿಯಂ ಸರ್.
ಓಕೆ, ಇನ್ನು ಪ್ರೀಮಿಯಂ ಡೇರ್ಸ್. ಓ, ಯಾವ ತರ ಬೇಕು ರೇಂಜ್ ಅಲ್ಲಿ ಆ ರೇಂಜ್ ಅಲ್ಲಿ ಇದೆ ಅವ್ರಿಗೆ.
ಇದೆಲ್ಲ ವೀನಿಯರ್ ಡೋರ್ಸ್. ಹೌದು ಸರ್, ಹೌದು
ನೋಡಿ ವೀಕ್ಷಕರು, ಯಾವ ರೇಂಜ್ ಅಲ್ಲಿ ಬೇಕು ನಿಮ್ಗೆ ಆ ರೇಂಜ್ ಅಲ್ಲಿ ಇದೆ. ಸುಮಾರು ವೆರೈಟೀಸ್ ಸರ್. ಅವ್ರು ಡೈರೆಕ್ಟ್ ಆಗಿ ಬೇಕಾದ್ರೆ ಕ್ಯಾಟ್ಲಾಗ್ ಹಾಕ್ತಿರಲ್ವಾ?
ಸರ್. ಕ್ಯಾಟ್ಲಾಗ್ ಅಂದ್ರೆ ಕ್ಯಾಟ್ಲಾಗ್ ಬದಲು ಕ್ಯಾಟ್ಲಾಗ್ ಅಲ್ಲಿ ಒಂಥರ ಕಾಣತ್ತ, ಲೈವ್ ಆಗಿ ನೋಡಿದ್ರೆ ಒಂಥರ ಕಾಣತ್ತ. ಮತ್ತೆ ಹೌದು ಸರ್.
ಡೈರೆಕ್ಟ್ ಆಗಿ,
ಮತ್ತೆ ಏನಾಗುತ್ತೆ ಕ್ಯಾಟ್ಲಾಗ್ ಅಲ್ಲಿ ಕಳ್ಸಿದ್ರೆ ಏನಾಗತ್ತೆ ಅಂದ್ರೆ ಒಂದ್ ಇಪ್ಪತ್ತು ಮೂವತ್ ಸೆಲೆಕ್ಷನ್ ಅವ್ರಿಗೆ ಸಿಗ್ಬೋದು.
ಹೌದು,
ಇಲ್ಲಿ ಬಂದ್ರೆ ಅವ್ರಿಗೆ ಅದಕ್ಕಿಂತ ಇನ್ನ ಎಕ್ಸ್ಟ್ರಾನೇ ಅವ್ರಿಗೆ ಸಿಗತ್ತ.
ಡೈರೆಕ್ಟ್ ಆಗಿ ವಿಸಿಟ್ ಮಾಡೋದು ಬೆಸ್ಟ್ ಅಂತೀರಾ?
ಹೌದು ಸರ್, ಹೌದು. ಇಲ್ಲ ನೋಡಿ, ಈಗ ಯಾ ನಮ್ಮ ಹತ್ರ ಸುಮಾರು ಹಳ್ಳಿ ಕಡೆಯಿಂದ ಸುಮಾರು ಬರ್ತಾರೆ.
ಓಕೆ,
ಅವ್ರ ಏನಾಗ ಒಂದ್ಸತಿ ಬರೋದಕ್ಕೆ ಏನಾಗತ್ತೆ ಸರ್, ಅವ್ರಿಗೊಂದ್ ಐಡಿಯಾ ಸಿಗತ್ತೆ.
ಹೌದು,
ನೋಡಿ, ತಗೋ ತಗೊಂಡ್ರೆ ಬೆ- ತಗೊಳ್ಳಿ, ಅದು ಬೇರೆ ಆಯ್ತು.
ಹೌದು.
ಬಟ್ ಏನಾಗದ್ರೆ ನಾವ್ ಈಗ ಏನೋ ಒಂದ್ ನೋಡಿದ್ರೆ ನಮ್ಗೆ ಒಂದು ಐಡಿಯಾ ಸಿಗತ್ತೆ, ಅವ್ರು ನಾವು ಈ ತರ ಮಾಡ್ಬೋದು, ಇಲ್ಲ ಈ ತರ ಮಾಡಿದ್ರೆ ಚೆನ್ನಾಗ್ ಕಾಣತ್ತ, ನಾವು ಅವ್ರಿಗೆ ಒಂದ್ ಎರಡು ಐಡಿಯಾ ಕೊಡ್ತೀವಿ ಅಂದ್ರೆ ಅವಾಗ ಅವ್ರಿಗೆ ಒಂದ್ ಸ್ವಲ್ಪ ಐಡಿಯಾಸ್ ಬರುತ್ತೆ.
ಹೌದು, ಅವ್ರದ್ದು ನಿಮ್ಮ ಐಡಿಯಾ ಕೊಲಾಬ್ರೇಷನ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ.
ಹೌದು ಸರ್, ಹೌದು ಸರ್, ಹೌದು.
ಓಕೆ, ಎಲ್ಲಾ ಟೈಪ್ಸ್ ಇಟ್ಬಿಟ್ಟಿದ್ದಾರೆ ನೋಡಿ ವೀಕ್ಷಕರೇ, ಸುಮಾರು ವೆರೈಟೀಸ್ ಇಟ್ಟಿದ್ದಾರೆ. ನಿಮ್ಗೆ ಈ ತರ ವೆರೈಟಿ ಅನ್ನೋದೇ ಅಲ್ಲ ಅಲ್ವಾ? ಓಕೆ, ಒಂದ್ಸರಿ ವಿಸಿಟ್ ಕೊಟ್ರೆ ಮುಗಿದೋಯ್ತು ಅಷ್ಟೇ ಅಲ್ವಾ?
ಹೌದು ಸರ್. ಇದು ಬಂದು ಸ್ಯಾನಿಟರಿ.
ಓಕೆ,
ಈಗ ನಾವು ಡೋರ್ಸ್ ನೋಡಿದೀವಿ, ಈಗ ಸ್ಯಾನಿಟರಿ ನೋಡ್ತಾ ಇದೀವಿ.
ಹೌದು ಹೌದು,
ಸ್ಯಾನಿಟರಿ single piece commode, E W C commode, Indian commodes, wash machine, table top wash machine, taps, diverter, wall mixer ಎಲ್ಲ ತರದ್ ಇದಾವೆ sir.
A to Z.
A to Z ಇದಾವೆ.
ಓಕೆ
ಇವೆಲ್ಲ ನೋಡಿ sir, wall mount commode. Wall mount commode ಬಂದು ಸ್ಟಾರ್ಟಿಂಗ್ ಮೂರುವರೆ ಸಾವಿರದಿಂದ ಇದಾವೆ, ಮೂರುವರೆ ಸಾವಿರ.
okay, ಬರೀ ಮೂರುವರೆ ಸಾವಿರ. ಓಕೆ
ನಾರ್ಮಲ್ ಕಮೋಡ್ ಬಂದು ನಿಮ್ಗೆ ಎರಡ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಇದೆ, with set, with plastic tank ಬರ್ತಾ ಇದ್ದು.
ಓಕೆ
ಸಿಂಗಲ್ ಪೀಸ್ ಬಂದು ನಾಲ್ಕೂವರೆ ಸಾವಿರದಿಂದ ಸ್ಟಾರ್ಟ್ ಇದಾವೆ.
ಓಕೆ ಅಲ್ವಾ?
ಅದೇ ತರ ಸುಮಾರು ರೇಂಜ್ ಇದಾವೆ. ಇವೆಲ್ಲ ನಿಮ್ಗೆ ಟೇಬಲ್ ಟಾಪ್ ವಾಶ್ ಬೇಸಿನ್ಸ್, ಇವೆಲ್ಲ ವಾಲ್ ಮೌಂಟ್ ಕಮೋಡ್ಸ್, ಹಿಂದ್ವೇರ್, ಪ್ಯಾರಿವೇರ್, ಜಾಗ್ವಾರ್, ಸೇರಾ ಎಲ್ಲಾ ತರದ Shower panels.
ಓಕೆ, ಓ ಯಾವ್ದು ಬೇಕು ಆ ಮಾಡಲಲ್ಲಿ. Okay
Shower panels ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಇದಾವೆ.
ಓಕೆ
ಆಮೇಲೆ ಕನ್ಸಿಲ್ ಟ್ಯಾಂಕ್, ಕನ್ಸಿಲ್ ಟ್ಯಾಂಕ್ ಬಂದು ನಿಮ್ಗೆ ಬೇರೆ ಬೇರೆ ತರ ಇದೆ.
ಓಕೆ
ಗ್ಯಾಬ್ರಿಟ್ ಇದೆ, ಗ್ರೋಹೆ ಇದೆ, ಜಾಗ್ವಾರ್ ಇದೆ, ಅದನ್ನೆಲ್ಲ ತರದ್ ಇದಾವೆ.
ಓಕೆ ಓಕೆ ಅಲ್ವಾ?
ಇವೆಲ್ಲ sir wall mount commodes. Wall mount commode ಸುಮಾರು ರೇಂಜ್ ಇದೆ. ಟೇಬಲ್ ಟಾಪ್ ವಾಶ್ ಬೇಸಿನ್ ಯಾವ್ದು ಬೇಕು, gold, silver, rose gold, wooden, plain white, marble ಎಲ್ಲಾ ತರದ್ದು ಇದಾವೆ.
ಹ್ಮ್, ಎಲ್ಲ ತರದಲ್ವಾ?
ಹಾ, ಇದ್ ನೋಡಿ ಸರ್, ಇದು ತೊಳಿ ಕ್ವಾಡ್ ಸಿಂಕ್, ಇವೆಲ್ಲ ಕ್ವಾಡ್ ಸಿಂಕ್.
ಯಾವ ಈ ತರ ಇಲ್ಲ ನಂಗಿಲ್ಲ. ಓಕೆ, ಓ ಈ ತರನೇ ಇದೆ.
ಹೌದು ಸರ್, ಇದು ಒಂದು ಮೂರ್ ಸಾವಿರ ರೂಪಾಯಿ ಸರ್, ಬರೀ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಇದಾವೆ ಸರ್.
ಓಕೆ, ಬರೀ ಮೂರ್ ಸಾವಿರ ರೂಪಾಯಿ. ಓಕೆ okay,
ಆಮೇಲೆ ಒಂದು wash basin, normal wash basin ಬಂದು ನಿಮ್ಗೆ ಸರ್ ಎಂಟ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದಾವೆ, ಬರೀ ಎಂಟ್ನೂರ ಐವತ್ತು ರೂಪಾಯಿಂದ ಸರ್.
ಬರೀ ಎಂಟುನೂರ ಐವತ್ತು ರೂಪಾಯಿ. ಓಕೆ, ಎಲ್ಲಾ ಟೈಪ್ಸ್ ಇದಾವೆ. ಯಾವ ವೆರೈಟಿ ಯಾವ ವೆರೈಟಿ ಕೇಳ್ತಾರೆ ಆ ವೆರೈಟಿ ಅಲ್ಲಿ ಇದೆ.
ಎಲ್ಲ ಟೈಪ್ಸ್ ಇದಾವೆ ಸರ್. ನೋಡಿ ಸರ್, ನಿಮ್ಗೆ ಯಾವ ತರ ಕಲರ್ಸ್ ಬೇಕು ಆ ತರ ಕಲರ್ಸ್ ಸಿಗುತ್ತೆ.
ಹ್ಮ್, Colours ಅಲ್ಲೂ ಸಿಗುತ್ತೆ.
ಬ್ಲಾಕ್ ಬ್ಲಾಕ್ ಇದೆ, ಗ್ರೇ ಇದೆ, ಬ್ಲೂ ಇದೆ.
ಓಕೆ,
ನೋಡಿ ರೋಸ್ ಗೋಲ್ಡ್ ಟ್ಯಾಪ್ಸ್ ಅಲ್ಲೂ ರೋಸ್ ಗೋಲ್ಡ್ ಇದೆ, ಗೋಲ್ಡ್ ಇದೆ, ಬ್ಲಾಕ್ ಇದೆ, ಗ್ರೇ ಇದೆ.
ಟ್ಯಾಪ್ಸ್ ಗಳು ಇದಾವ. ಓಕೆ,
ಯಾವ ತರ ಶವರ್ಸ್ ಬೇಕು ಎಲ್ಲಾನು ಇದಾವೆ ಸರ್.
ಅವ್ರು ಏನ್ ಬೇಕು ಎಲ್ಲಾನು ಇಲ್ಲ ಅನ್ನಂಗಿಲ್ಲ. ಒಂದ್ಸರಿ ವಿಸಿಟ್ ಮಾಡಿದ್ರೆ ಮುಗಿದೋಯ್ತಲ್ವಾ?
ಹೌದು ಸರ್, ಹೌದು ಹೌದು. ವಾಲ್ ಮಿಕ್ಸರ್ ಇದು ಡೈವರ್ಟರ್, ಅದರಲ್ಲೂ ಸುಮಾರು ರೇಂಜಸ್ ಇದಾವೆ.
ಹಾ,
ಜಾಗ್ವಾರ್ ಇದೆ, ಇವೆಲ್ಲ Jaquar models, hand showers, showers, showers ಅಲ್ಲೂ ತುಂಬಾ ಸೈಜಸ್ ಕೂಡ ಇದಾವೆ, ಎಲ್ಲ ಸೈಜ್ ಇದಾವೆ.
okay, ಯಾವ ಸೈಜ್ ಬೇಕು ಆ ಸೈಜ್ ಅಲ್ಲಿ.
ಹಿಂದ್ವೇರು, ಸೇರಾ, ಸ್ಯಾಮ್ಕೋ, ಜಾಗ್ವಾರು, ಅವ ಸಿಂಕ್ ಮಿಕ್ಸರು ಸುಮಾರು ಇದೆ ಸರ್.
ಓ ಓಕೆ
ಅಂದ್ರೆ ಯಾವ ತರ ಕ್ವಾಲಿಟಿ ಬೇಕು, ಯಾವ ತರ ರೇಂಜ್ ಬೇಕು, ಒಂದ್ಸತಿ ಬಂದು ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಒಂದ್ ಐಡಿಯಾ ಬರುತ್ತೆ ಆ ತರ.
ಓಕೆ ಓಕೆ, ಎಲ್ಲಾ ರೇಂಜ್ ಅಲ್ಲಿ ಸಿಗುತ್ತೆ.
ಆಮೇಲೆ ಎಲ್ಲಾ ರೇಂಜ್ ಅಲ್ಲೂ ಸಿಗತ್ತೆ ಸರ್. ಇವೆಲ್ಲ ಎಲ್ ಇ ಡಿ ಮಿರರ್ಸ್, ಅಂದ್ರೆ ಟಚ್ ಮಿರರ್, ಅದ್ರಲ್ಲೆಲ್ಲ ಲೈಟ್ಸ್ ಬರುತ್ತೆ.
ಓಕೆ, ಹಾ ಹಾ,
ಹಾ, ಅದು ಬಂದು ಟೂ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಇದಾವೆ, ಬರೀ ಟೂ ತೌಸಂಡ್ ಇಂದ.
ಬರೀ ಟೂ ತೌಸಂಡ್ ಇಂದ. ಓಕೆ
ಇವೆಲ್ಲ ವಾಲ್ ವಾಲ್ಮೌಂಟ್ ಕಮೋಡ್ಸ್, ಇವೆಲ್ಲ ಜಾಗ್ವಾರ್ ಇದೆ, ಜಾಗ್ವಾರ್ ಇದೆ, ಸೆರಾ ಇದೆ, ಹಿಂದ್ವೇರ್ ಇದೆ, ಏಜಿಲ್ ಇದೆ, ಅದು ಸುಮಾರು ರೇಂಜ್ ಇದಾವೆ.
ಓಕೆ, ಹ್ಮ್, ಯಾವ ಕಲರ್ ಅಲ್ಲಿ ಬೇಕಾದ್ರೂ ಸಿಗುತ್ತೆ, ಸಿ ಅವೈಲೇಬಲ್ ಅಲ್ವಾ?
ಹೌದು ಹೌದು ಸರ್. ಆಮೇಲೆ ಕೆಳಗಡೆ ಎಲ್ಲ ನೋಡಿ ಟೇಬಲ್ ಟಾಪ್ ವಾಶ್ ಬೇಸಿನ್ಸ್ ಇದಾವೆ.
ಎಲ್ಲ ವಾಶ್ ಬೇಸಿನ್ಸ್
ಹೌದು ಸರ್, ಹೌದು. ಟೇಬಲ್ ಟಾಪ್ ವಾಶ್ ಬೇಸಿನ್ ನಮ್ಮ ಹತ್ರ ತ್ರೀ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ ಕೂಡ ಇದಾವೆ, ರೆಡಿ ಇರುತ್ತೆ.
ಮುನ್ನೂರು ಮುನ್ನೂರು ಮೇಲೆ.
ಹೌದು ಸರ್, ಹೌದು.
ಓಕೆ ಓಕೆ,
ಹಾ, ಇವೆಲ್ಲ ಇದ್ ನೋಡಿ ಸರ್, ರೈನ್ಫಾಲ್ ಸಿಂಕ್ಸ್. ಇವಾಗ ಇದನ್ನೇ ಜಾಸ್ತಿ ನಡೀತಾ ಇತ್ತು.
ಹಾ, ತರ
ಈಗ ಈಗ ಇದು ಇದು ಸರ್ ಹೆಂಗೆ ಅಂದ್ರೆ ಸರ್, ಇಲ್ಲಿ ನೀರ್ ಬರುತ್ತ, ಡಿಜಿಟಲ್ ಸಿಂಕ್ ಅಂತ ಹೇಳೋದು ಇದಕ್ಕೆ.
ಹಾ, ಇವೆಲ್ಲ ಅಂದ್ರೆ ಓಹೋ ಡಿಜಿಟಲ್ ಟೈಪ್.
ಇದು ಒಂದು ಹೌದು ಸರ್, ಎಸ್ ಎಸ್ ಅಲ್ಲಿ ಬಂದು nine thousand five hundred rupees ಇಂದ ಸ್ಟಾರ್ಟ್ ಇದೆ. ಅದಾದ್ಮೇಲೆ ಇವಾಗ ಕ್ವಾರ್ಟ್ಸ್ ಅಲ್ಲಿ ಇನ್ನೂ ದೊಡ್ಡ ಸೈಜ್ ಬೇಕು, ಇದು ದೊಡ್ಡ ಸೈಜ್ ಸೇಮ್ ಇದೇ ಫೀಚರ್ಸ್ ಇದರಲ್ಲಿ ಬೇಕು ಅಂದ್ರೂ ಸಿಗತ್ತೆ, Same features.
ಓಹೋ ಹೋ ಯಾವ ಸೈಜ್ ಅಲ್ಲಿ ಬೇಕಾ ಆ ಸೈಜ್ ಅಲ್ಲಿ ಸಿಗುತ್ತೆ. Okay, so ಸುಮಾರು ವೆರೈಟೀಸ್ ನೋಡಿ ವೀಕ್ಷಕರಲ್ಲಿ ಕಾಣುತ್ತಾ ಇದೆ, ಲೈವ್ ಆಗಿ ಇಟ್ಟಿದೀವಿ.
ಹೌದು ಸರ್.
ಸೊ ಒಂದೊಂದು ನೋಡಿ ನೀವು ಯಾವ್ದು ಎತ್ಕೊಂಡು ಹೋಗ್ಬೇಕನ್ಬೇಕು ಯಾವ ತರ ನಿಮ್ಗೆ ಗೊತ್ತಾಗಲ್ಲ, ಆ ತರ ಇರೋದು ಕಲೆಕ್ಷನ್ ಎಲ್ಲ ಅಲ್ವಾ?
ಈ ಕಡೆ ನೋಡಿ ಇನ್ನ ವಾಶ್ ಬೇಸಿನ್ಸ್ ಇನ್ನ ಸುಮಾರು ಇದೆ ಸರ್.
ಹೌದು, ಓಕೆ,
ರೇಂಜ್ ಅಂದ್ರೆ ಏನಾಗತ್ತಂದ್ರೆ ಹೌದು ಸರ್, ಒಂದ್ಸತಿ ಕ್ಯಾಟ್ಲಾಗ್ ಕಳ್ಸಿದ್ರು ಅಷ್ಟು ನಿಮ್ಗೆ ಗೊತ್ತಾಗಲ್ಲ.
ಹೇಳ್ತಾ ಹೋದ್ರೆ ಮುಗಿಯಲ್ಲ.
ಅದರಿಂದ ಏನಂದ್ರೆ ಒಂದ್ಸತಿ ಬಂದ್ರೆ ಒಂದೆಲ್ಲಾನು ತಿಳ್ಕೊಬಹುದು ನೀವು, ಯಾವ ತರ ಕಂಪ್ಲೀಟ್ ಆಗಿ ತಿಳ್ಕೊಬಹುದು, ಯಾವ ತರ ಏನ್ ಹಾಕೋದ್ರೆ ಚೆನ್ನಾಗ್ ಕಾಣುತ್ತೆ, ಯಾವ ತರ ಹಾಕ್ಬೋದು.
ಹಾ, ಕಂಪ್ಲೀಟ್ ಆಗಿ ಮನೆಗೆ ಯಾವ ತರ ಡಿಸೈನ್ ಮಾಡಿ ಚೆನ್ನಾಗಿ ಕಾಣುತ್ತೆ, ಯಾವ್ದು ಔಟ್ಪುಟ್ ಬಂದ್ರೆ ಚೆನ್ನಾಗಿರುತ್ತೆ ಎಲ್ಲ ನೀವು ಸಜೆಸ್ಟ್ ಮಾಡಿ ಸರ್ ಅವ್ರಿಗೆ ಅಲ್ವಾ?
ಹೌದು ಹೌದು, ಆ ತರ ಸರ್. ಹೌದು ಹೌದು, ಎಲ್ಲ ನಾವು ಮಾಡ್ತೀವಿ ಸರ್. ಯಾಕಂದ್ರೆ ಕಸ್ಟಮರ್ ಟೈಮ್ ಅಂತ ಕೊಡ್ಲೇಬೇಕಲ್ಲ ಸರ್. ಟೈಮ್ ಕೊಟ್ರೇನೆ ಅವ್ರಿಗೂ ಒಂದ್ ಸ್ವಲ್ಪ ಸಮಾಧಾನ ಆಗೋದು. ಈಗ ಎಷ್ಟು ದೂರದಿಂದ ಬಂದಿರ್ತಾರೆ, ನಾವ್ ಅವ್ರಿಗೆ ಟೈಮ್ ಕೊಟ್ಟಿಲ್ಲ ಅಂದ್ರೂ ಆಗಲ್ಲ, ಅವ್ರಿಗೂ ಒಂದ್ ಬೇಜಾರಾಗತ್ತೆ, ಸರ್ ನಾವು ಇಷ್ಟು ದೂರದಿಂದ ಬಂದಿ ನಮ್ಗೆ ಟೈಮ್ ಸಿಕ್ ಕೊಟ್ಟಿಲ್ಲ ಅಂತ.
ಹೌದು, ಖಂಡಿತ ಸರ್.
ಏನಂದ್ರೆ ಒಂದ್ಸತಿ ಫ್ರೀ ಮಾಡ್ಕೊಂಡು ಒಂದಿನ ಬನ್ನಿ, ಕಂಪ್ಲೀಟ್ ಆಗೋ.
ಕಂಪ್ಲೀಟ್ ಆಗಿ ನೋಡ್ಕೊಂಡು ನೀವು ಇದು ಮಾಡ್ಕೊಂಡು ಮತ್ತೆ ಬೇರೆ ಕಡೆ ಕಂಪೇರ್ ಮಾಡ್ಕೊಂಡು ತಗೊಂಡು ಹೋಗಿ.
ಹೌದು ಸರ್, ಹೌದು, ತಗೊಂಡ್ ಹೋಗಿ ಸರ್.
ಸೂಪರ್, ಫ್ರೀ ಇರುತ್ತೆ.
ಡೆಲಿವರಿ ಕೂಡ ನಮ್ ಕಡೆಯಿಂದ ಫ್ರೀ ಇದಾವೆ. ಹೌದು ಸರ್, ಹೌದು. ಎಲ್ಲ bathroom access towel rack, towel rod, napkin hanger, dispenser, double soap dish ಅವೆಲ್ಲಾನು ಇದಾವೆ.
ಹಾ, ಓಕೆ, ಎಲ್ಲ ಬಾತ್ರೂಮ್ಗೆ.
ಅವೆಲ್ಲಾನು ಎಲ್ಲ ಬಾತ್ರೂಮ್ಗೆನೆ ಸರ್ ಇದು.
ಓಕೆ, ಯಾವ ತರ ಬೇಕು ಆ ತರ ಇದಾವಲ್ವಾ?
ಹೌದು.
ಓಕೆ,
ಫಿಟ್ಟಿಂಗ್ಸ್ ಅಲ್ಲಿ ಲಾಕ್ಸ್, ಯಾವ ತರ ಲಾಕ್ಸ್ ಬೇಕು ನಿಮ್ಗೆ, ಯುರೋಪಾ, ಗಾಡ್ರೇಜ್, ಡೋರ್ ಸೆಟ್ ಎಲ್ಲಾ ತರದ್ದು ಇದಾವೆ ಸರ್.
ಹಾ, ಓಕೆ, ಅಬ್ಬಾ ಈ ತರ ಇಲ್ಲ ನಂಗಿಲ್ಲ, ಫುಲ್ಲಿ security ಅಲ್ವಾ?
ಇದೆ ನೋಡಿ. ಹೌದು sir, fully security sir. ಅದ್ರಲ್ಲಿ ಡಿಜಿಟಲ್ ಲಾಕ್ ಕೂಡ ಇದಾವೆ.
ಹಾ,
ಡಿಜಿಟಲ್ ಲಾಕ್ ಬೇಕಾ ಡಿಜಿಟಲ್ ಲಾಕ್ ಇದೆ. ಇವೆಲ್ಲ ತರ ತರದ ಹ್ಯಾಂಡಲ್ಸ್ ಇದಾವೆ.
Okay
Brass handles, S S handles, two feet, three feet, ಒಂದೂವರೆ ಅಡಿ ಎಲ್ಲಾ ತರದ ಹ್ಯಾಂಡಲ್ಸ್ ಇದಾವೆ ಇವೆಲ್ಲ.
ಓಕೆ, ಎಲ್ಲಾ ತರದ್ದು.
ಹೌದು, ಇದ್ ನೋಡಿ ನಿಮ್ಗೆ ಯಾವ ತರ ಹ್ಯಾಂಡಲ್ಸ್ ಬೇಕು, ಯಾವ ತರ ಕಾರ್ವಿಂಗ್ ಬೇಕು, ಯಾವ ತರ ಇದು ಬೇಕು, ಲಾಕ್ ಸೆಟ್ ಎಲ್ಲಾನು ಇದಾವೆ ಸರ್.
ಓಕೆ, ಹೋ, ಓಕೆ, ಎ ಟು ಜೆಡ್ ನಿಮ್ಗೆ ಯಾವ ಮಾಡಲ್ ಬೇಕನ್ನೋದು ಆ ಮಾಡಲ್ ಅವ್ರಿಗೆ ಚೂಸ್ ಮಾಡಕ್ ಆಗಲ್ಲ, ಆ ತರ ಇದಾವಲ್ವಾ?
ಎ ಟು ಜೆಡ್ ಇದಾವೆ ಸರ್. ಹೌದು ಹೌದು ಸರ್, ಹೌದು ಹೌದು ಸರ್. ನೋಡಿ, ಇದು ಒಂದು ಡಿಜಿಟಲ್ ಲಾಕ್. ನಿಮ್ಗೆ ಯಾವ ತರ ಡಿಜಿಟಲ್ ಲಾಕ್ ಬೇಕು ಸರ್?
ಓಕೆ, ಡಿಜಿಟಲ್ ಯಾವ ತರ ಸರ್? ಓಹೋ,
ಇದರಲ್ಲಿ ಹೆಂಗೆ ಅಂದ್ರೆ ಸರ್ ನೋಡಿ, ಫಿಂಗರ್ ಪ್ರಿಂಟ್ ಇದೆ, ಎನ್ ಎಫ್ ಸಿ ಕಾರ್ಡ್ ಇದೆ, ರಿಮೋಟ್ ಆಕ್ಸೆಸ್ ಇದೆ, ಇನ್ಬಿಲ್ಟ್ ಬ್ಲೂಟೂತ್ ಇದೆ.
ಓಕೆ ಓಕೆ,
ಅದರಲ್ಲೂ ಸುಮಾರು ಬ್ರಾಂಡ್ಸ್ ಇದೆ, ಆಟಂಬರ್ ಇದೆ, ಎಲ್ ಇದೆ, ಫುಲ್ ಸೆಕ್ಯೂರಿಟಿ ಸರ್.
ಫುಲ್ ಸೆಕ್ಯೂರಿಟಿ ಮನೆಗಲ್ವಾ, ಯಾರು ಕಳ್ಳರು ಬರಂಗಿಲ್ಲ.
ಹೌದು.
ಓಕೆ,
ಆ, ಇದಕ್ಕೆ ನೀವು ವಿಡಿಯೋ ಡೋರ್ ಫೋನ್ ಕೂಡ ಅಟ್ಯಾಚ್ ಮಾಡ್ಕೋಬಹುದು.
ಹಾ,
ಆಮೇಲೆ ಹ್ಯಾಫ್ಲೈ ಇದೆ, ಎಲ್ ಇದೆ, ಹಾ ಅದು ಸುಮಾರು ರೇಂಜ್ ಇದೆ ಸರ್.
ಓಕೆ, ಎಲ್ಲ ರೇಂಜ್ಗಳು ಯಾವ ತರ ಇಲ್ಲ ಅನ್ನಂಗಿಲ್ಲ ನಿಮ್ಗೆ.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು. ಬನ್ನಿ, ಈಗ ನಾವು ನೋಡಿ ಎಲ್ಲ ಡೋರ್ ಹ್ಯಾಂಡಲ್ಸ್ ನೋಡಿದೀವಿ, ಲಾಕ್ಸ್ ನೋಡಿದೀವಿ, ಬಟ್ ಅದಕ್ಕೆ ನಾವು ಇನ್ನು ಇಂಚಸ್, ಟವರ್ ಬೋಲ್ಟ್ ಅವೆಲ್ಲ ನೋಡಿಲ್ಲ.
ಓಕೆ, ಹೌದು ಹೌದು, ಇಷ್ಟು ಒಂದ್ ಚಿಕ್ಕ ಇದು ಹಿಡ್ಕೊಂಡು ಎಲ್ಲಾನು ಇದೆ.
ಈಗ ನೋಡಿ ಸರ್ ಹ್ಯಾಂಡಲ್ಸ್. ಹೌದು ಸರ್, ಹೌದು.
ಓಕೆ ಓಕೆ, ನೋಡಿ ವೀಕ್ಷಕರೇ, ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಎ ಟು ಜೆಡ್ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಯಾವ ತರ ಇದೆ ಎಲ್ಲಾನು ಅಂತ ಹೇಳಿ ಗೊತ್ತಾಗುತ್ತೆ.
ಟವರ್ ಬೋಲ್ಟು, inches, ನಿಮ್ಗೆ ಯಾವ ತರ ಫಿಟ್ಟಿಂಗ್ಸ್ ಬೇಕು ಎಲ್ಲಾ ತರ ಫಿಟ್ಟಿಂಗ್ಸ್ ಇದಾವೆ.
ಓ tower inches, okay ಓಕೆ, A to Z ಅವ್ರಿಗೆ.
ಹೌದು ಸರ್, ಹೌದು.
ಓಕೆ,
ಐತ್ ನೋಡಿ ಸರ್, ಮೇನ್ ಡೋರ್ ಹಾಕೊಂತ ಡೋರ್ ನೋಕರು, ಗೂಬಿಗಳು.
Okay Okay okay
sir, collection ಅಲ್ಲೂ ಇಲ್ಲ, ಕ್ವಾಲಿಟಿಯಲ್ಲೂ ಕಾಂಪ್ರಮೈಸ್ ಇಲ್ಲ ಸರ್.
ಕ್ವಾಲಿಟಿ ಅಂತ ಇದ್ದೇ ಇರುತ್ತೆ ಸರ್ ಅಲ್ವಾ?
ಹೌದು ಸರ್, ಹೌದು.
ಅದಂತೂ ಗೊತ್ತಿದೆ, ದುಡ್ಡು ಕೊಡ್ತಾ ಇದಾರೆ ಅಲ್ವಾ ಸರ್?
ಇವೆಲ್ಲ ಬ್ರಾಸ್ ಐಟಮ್. ನಾವು ಯಾವ ತರ ದುಡ್ಡು ಕೊಡ್ತೀವಿ ಆ ತರ ಮೆಟೀರಿಯಲ್ ಸಿಗುತ್ತೆ ಸರ್.
ಕೆಲವೊಂದ್ ಕಡೆ ದುಡ್ಡು ಕೊಡ್ತೀವಿ ಅಂದ್ರು ಆ ಕಲೆಕ್ಷನ್ ಸಿಗಲ್ಲ ಸರ್, ಅದು ಇಂಪಾರ್ಟೆಂಟ್.
ಕಲೆಕ್ಷನ್ ಸಿಗಲ್ಲ ಸರ್, ಸಿಗಲ್ಲ. ಹೌದು ಸರ್, ಹೌದು.
ಕೆಲವೊಬ್ರು ಹಂಗೆ ಇದಾರೆ ಸರ್, ದುಡ್ಡು ಕೊಡ್ತೀನಿ ಅಂದ್ರೆ ಹಿಂಗೆ ಬೇಕು ಅಂತ ನೀವು ಅಂದ್ರೆ ಕೆಲವೊಂದು ಕಸ್ಟಮೈಸ್ ಬೇಕಾದ್ರೆ ಮಾಡಿ ಕೊಡ್ತಂತಾರಲ್ವಾ, ಅದು ಮುಖ್ಯ ಜನರಿಗೆ.
ಹೌದು ಸರ್, ಹೌದು ಹೌದು ಸರ್, ಹೌದು.
ವೀಕ್ಷಕ ನೋಡಿ, ಏನ್ ಇಲ್ಲ ಅನ್ನಂಗಿಲ್ಲ, ನೋಡ್ತಾ ಹೋದ್ರೆ ನಿಮ್ಗೆ ಮುಗಿಯಲ್ಲ, ಸಾಯಂಕಾಲ ಆದ್ರೂ ಮುಗಿಯಲ್ಲ ವಿಡಿಯೋದಲ್ಲಿ. ಒಂದ್ಸರಿ ವಿಸಿಟ್ ಕೊಟ್ರೆ ಇನ್ನೂ ಚೆನ್ನಾಗಲ್ವಾ ಸರ್?
ಹೌದು ಸರ್, ಹೌದು. ನೋಡಿ, ಇವೆಲ್ಲ curtain fittings, curtain brackets, pipes, supports.
Okay ಓಹೋ Okay
ಅಂದ್ರೆ ಅಂದ್ರೆ one short one stop solution. ಹಾ, ಪ್ರತಿಯೊಂದಕ್ಕೂ ನಿಮ್ಗೆ ಯಾವ ತರ ಬೇಕು ಆ ತರ ಎಲ್ಲಾನು ಸಿಗ್ತವೆ.
ಪ್ರತಿಯೊಂದಕ್ಕೂ ಹೌದು. ಓಕೆ, ಹೇಳ್ತಾ ಹೋದ್ರೆ ಸಾಯಂಕಾಲ ಆದ್ರೂ ಮುಗಿಯಲ್ಲ, ಒಂದ್ಸರಿ ಬಂದ್ ನೋಡಿದ್ರೆ ಕ್ಲಿಯರ್ ಆಗುತ್ತೆ.
ಹೌದು ಸರ್, ಹೌದು. ಕ್ಲಿಯರ್ ಆಗತ್ತೆ ಸರ್, ಕ್ಲಿಯರ್ ಆಗುತ್ತೆ. ಫಿಟ್ಟಿಂಗ್ಸ್ ಆಯ್ತು, ಎಲ್ಲಾನು ಆಯ್ತು, ಟೈಲ್ಸ್ ಆಯ್ತು. ಇವಾಗ ಏನಂದ್ರೆ ಸರ್, ಒಂದು ಇಂಟೀರಿಯರ್ ಬೇಕಾಗಿರೋದು ಪ್ಲೈವುಡ್.
ಓಕೆ
ಪ್ಲೈವುಡ್ ಅಲ್ಲೂ ಸುಮಾರು ರೇಂಜ್ ಇದೆ. ಗ್ರೀನ್ ಇದೆ, ಗ್ರೀನ್ ಗೋಲ್ಡ್ ಇದೆ, ಇಕೋಟ್ಯಾಕ್ ಇದೆ, ಸೆಂಚುರಿ ಇದೆ, ಆರ್ಚಿಟ್ ಇದೆ, ಸಿ ಪಿ ಎಲ್ ಇದೆ, ಎಂ ಡೆಕೋರ್ ಇದೆ, ನಿಮ್ ವುಡ್ ಇದೆ. ಅದ್ರಲ್ಲಿ ಸುಮಾರು ರೇಂಜ್ ಇದಾವೆ.
ಓಕೆ Okay
ಇದು ನೋಡಿ ಸರ್, ಇದು black board, fine black board, Ecotech plywood, neem wood plywood, ಅದ್ರಲ್ಲಿ ಸುಮಾರು ಇದಾವೆ ಸರ್.
ಹೋ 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 ಓ Okay ಓಕೆ
ಏನಾಗತ್ತಂದ್ರೆ ಅದ್ರಲ್ಲಿ ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ ಪ್ಲೈವುಡ್.
ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಹೌದು ಸರ್, ಇನ್ನೂರ ಮೂವತ್ತು ರೂಪಾಯಿ ತನಕ ಇದಾವೆ ಸರ್ ನಮ್ಮ ಹತ್ರ ಪ್ಲೈವುಡ್.
ಓಕೆ, ಯಾವ ಕ್ವಾಲಿಟಿ ಬೇಕು, ಯಾವ ರೇಂಜ್ ಅಲ್ಲಿ ಬೇಕು ಆ ರೇಂಜ್ ಅಲ್ಲಿ ಇದಾವೆ.
ಹೌದು ಸರ್, ಹೌದು. ಅದಕ್ಕೆ ಯೂಸ್ ಆಗುವಂತ ಆದ್ಮೇಲೆ ಲ್ಯಾಮಿನೇಟ್, ವೀನಿಯರು, ಇವೆಲ್ಲ ಲ್ಯಾಮಿನೇಟ್ ಸರ್.
ಹಾ ಓ ಪೂರಾ ಲ್ಯಾಮಿನೇಟ್.
ಇವೆಲ್ಲ ಪೂರಾ ಲ್ಯಾಮಿನೇಟ್.
ಓಕೆ
ಅದ್ರಲ್ಲಿ ನಿಮ್ಗೆ ಯಾವ ತರ ಕಲರ್ಸ್ ಬೇಕು, ಯಾವ ತರ ಇದು ಬೇಕು, ಆ ತರದ ಎಲ್ಲಾನು ಐತೆ.
ಓಕೆ ಓ ಹೋ ಓಕೆ ಹೌದು. ಓ ಹೋ ಹೋ ಈ ತರನು ಇದೆ ಲ್ಯಾಮಿನೇಟ್, ರೆಡಿನೇ ಇದಾವ.
ಹೌದು ಸರ್, ಹೌದು, ರೆಡಿ ಸರ್ ಎಲ್ಲ.
ಓ ಹೋ ಹೋ ಏನ್ ವೀಕ್ಷಕರು ನೋಡಿ.
ಇವೆಲ್ಲ ಲ್ಯಾಮಿನೇಟ್ ಸರ್. ಇದರಲ್ಲೂ P V C laminate, acrylic laminate, normal laminate, wooden laminate, mirror laminate, ನಿಮ್ಗೆ ಯಾವ ತರ ಲ್ಯಾಮಿನೇಟ್ಸ್ ಬೇಕೋ ಎಲ್ಲಾ ತರದ ಲ್ಯಾಮಿನೇಟ್ಸ್ ಇದಾವೆ ಸರ್.
ಓ ಹೋ ಹೋ ಅಲ್ವಾ? ಓಕೆ ಓ ಏನ್ ಸರ್ ಕಲೆಕ್ಷನ್ ಇಷ್ಟೆಲ್ಲ? ಓಕೆ, ನೋಡ್ತಾ ಹೋದ್ರೆ ಮುಗಿಯಲ್ಲ ವೀಕ್ಷಕರು, ನೋಡಿ ಕಾಣ್ತಾ ಇದೆ ನಿಮ್ಗೆ.
ಹೌದು ಸರ್.
ಓಕೆ, so super sir, great.
ನೋಡಿ sir,
ಯಾವ ತರ ಬೇಕಂದ್ರೆ ಯಾವ ತರದಲ್ಲಿ ನಿಮ್ಗೆ ಸಿಗುತ್ತೆ.
ನೋಡಿ ಸರ್ ಈ ಕಡೆ.
ಓಕೆ, ಈ ಕಡೆ ಕಲೆಕ್ಷನ್.
ಹೌದು ಸರ್, ಹೌದು.
ಓ ಇದನ್ನು ಪ್ರೀಮಿಯಮ್ ಅಲ್ವಾ?
ಇದು ಎಲ್ಲ ಪ್ರೀಮಿಯಂ ಸರ್, ಎಲ್ಲ ಪ್ರೀಮಿಯಂ. ಹೌದು ಸರ್.
ಓಕೆ ಓ
ನೋಡಿ, marble shades, wooden shades, metallic shades.
Metallic sheets. Okay ಓ ಯಾವ ತರ ರೇಂಜ್ ಅಲ್ಲಿ ಬೇಕು ಆ ರೇಂಜ್ ಅಲ್ಲಿ ಎ ಟು ಜೆಡ್ ಎಲ್ಲ ನೋಡಿ ವೀಕ್ಷಕ ನೋಡ್ತಾ ಹೋಗ್ತಾ ಇದ್ರಿ ಸರ್, ಎಲ್ಲಾನು ತೋರಿಸ್ತಾ ಇದಾರೆ ನೋಡ್ಕೊಳ್ಳಿ.
ಹೌದು
ನಮ್ಗೆ ನೋಡಿದ್ರೆ ಯಾವ್ದು ಏನು ಅಂತ ನಮ್ಗೆ ಕನ್ಫ್ಯೂಸ್ ಆಗ್ತಿದೆ, ಅಷ್ಟೆಲ್ಲ ಒಂದು ವೆರೈಟೀಸ್ ಅಲ್ಲಿ, ಅಷ್ಟು ಕ್ವಾಲಿಟಿ ಗುಣಮಟ್ಟ. ಸರ್ ಇದನ್ನು ಕೆಲವೊಂದು ಏನಾದ್ರು ವಾರಂಟಿ ಗ್ಯಾರಂಟಿ ಏನಾದ್ರು ವಾಟರ್ ಹೀಟರ್ ಬಿದ್ರೆ ಹಂಗಿಂಗ್ ಅಂತ ಕೇಳ್ತಾ ಇರ್ತಾರೆ, ಏನಾದ್ರು ಇರುತ್ತಾ ಅಲ್ವಾ?
ಸರ್, ಎಲ್ಲದು ಇರುತ್ತೆ ಸರ್, ವ್ಯಾರಂಟಿ ಇದ್ದೇ ಇರುತ್ತಾ, ಏನ್ ತೊಂದ್ರೆ ಇಲ್ಲ ಸರ್.
ಏನ್ ತೊಂದ್ರೆ ಇಲ್ಲ ಅಲ್ವಾ?
ಇವೆಲ್ಲ ನಿಮ್ಗೆ ಆಕ್ರಲಿಕ್ ಲ್ಯಾಮಿನೇಟ್.
ಕ್ವಾಲಿಟಿ ಬಗ್ಗೆ ಎಲ್ಲ ಅವ್ರು ಮಾತಾಡಂಗೆ ಇಲ್ಲ.
ಹಾ ಹೌದು ಸರ್,
ಓ ಹೋ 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 ಇಷ್ಟೆಲ್ಲ ಇದ್ ಮಾಡ್ಕೋಬಹುದು. ಆಮೇಲೆ ನೀವು ಮಾಡಿದ್ಮೇಲೆ ಯಾವ ತರ ಕಾಣುತ್ತೆ ಅನ್ನೋದನ್ನ ನಿಮ್ಗೆ ತೋರ್ಸ್ತಾ ಇದ್ದಾರೆ ಡಿಸೈನ್, ತ್ರೀ ಡಿ ಡಿಸೈನ್ ಅಲ್ಲಿ ನೋಡಿ.
ಹೌದು ಸರ್, ಹೌದು. ನೋಡಿ, ಇದು ಒಂದು ಚಾರ್ಕೋಲ್ ಶೀಟ್ಸ್, ಇವೆಲ್ಲ ಚಾರ್ಕೋಲ್ ಶೀಟ್ಸ್.
ಓಕೆ ಓಕೆ ಸರ್
ಇದರಲ್ಲೂ ನಾವು ಇಲ್ಲದ ಡಿಸ್ಪ್ಲೇ ಕಮ್ಮಿ ಹಾಕಿದೀವಿ, ಇನ್ನು ಕ್ಯಾಟ್ಲಾಗ್ ಅಲ್ಲಿ ಸುಮಾರು ರೇಂಜ್ ಇದಾವೆ.
ಹೌದು ಅಲ್ವಾ?
ಹಾ ಹೌದು ಸರ್.
ಓಕೆ ಓ ಹೋ ಹೋ ಓಕೆ ವಿನಿಯರ್.
ಇವೆಲ್ಲ ವೀನಿಯರ್ಸ್, ಇವೆಲ್ಲ ವೀನಿಯರು. ಹೌದು, ವೀನಿಯರ್ ಅಲ್ಲೂ ಸುಮಾರು ರೇಂಜ್ ಇದೆ.
ಓಕೆ ಅಲ್ವಾ? ಓಕೆ
ಇವೆಲ್ಲ ವಿನಿಯರ್ ವೀನಿಯರ್ ಸರ್ ಇದೆಲ್ಲಾನು.
ಓ ಎಲ್ಲಾನು ರೇಂಜ್ ಇದಾವ ನೋಡಿ ವೀಕ್ಷಕರು, ನೋಡ್ತಾ ಹೋದ್ರೆ ಮುಗಿಯಲ್ಲ.
ಹೌದು ಸರ್, ಹೌದು, ಎಲ್ಲಾನು ನೋಡಿ.
ಓಕೆ
ಇದ್ರಲ್ಲೂ ಸುಮಾರು ರೇಂಜ್ ಇದೆ.
okay
veneer ನಮ್ಮ ಹತ್ರ ಸಿಕ್ಸ್ಟಿ ಫೈವ್ ರುಪೀಸ್ ಇಂದ ಸ್ಕ್ವೇರ್ ಫೀಟ್ ಸ್ಟಾರ್ಟ್ ಇದೆ.
ಓಕೆ
ನಿಮ್ಗೆ ಯಾವ ತರ ರೇಂಜ್ ಅಲ್ಲಿ ಬೇಕೋ ಆ ತರ ರೇಂಜ್ ಇದಾವೆ.
ಓಕೆ ಅಲ್ವಾ?
ಸುಮಾರು ರೇಂಜ್ ಇದೆ ವೀನಿಯರ್ ಅಲ್ಲೂ. ಹೌದು, ಅದೇ ವೀನಿಯರ್ ಅಲ್ಲೂ ಸುಮಾರು ರೇಂಜ್ ಇದೆ, ಲ್ಯಾಮಿನೇಟ್ ಅಲ್ಲೂ ಸುಮಾರು ರೇಂಜ್ ಇದೆ.
ಓಕೆ
ಬನ್ನಿ ನಾನು ತೋರಿಸ್ತೀನಿ ಎಷ್ಟು ಕ್ಯಾಟ್ಲಾಗ್ಸ್ ಕೂಡ ಇದಾವೆ ವೀನಿಯರ್ ಅಲ್ಲಿ, ಲ್ಯಾಮಿನೇಟ್ಸ್ ಅಲ್ಲಿ.
ಓಕೆ ಓಕೆ
ಹೆಚ್ಚು ಒಂದು ಟೂ ಫಿಫ್ಟಿ ಪ್ಲಸ್ ಕ್ಯಾಟ್ಲಾಗ್ಸ್ ಇದಾವೆ. ಯಾವ್ದ್ರಲ್ಲಿ?
ಬರೀ ಎರಡ್ನೂರ ಐವತ್ತು ಕ್ಯಾಟ್ಲಾಗ್ಸ್ ಇದಾವ.
ಲ್ಯಾಮಿನೇಟ್ಸ್ ಅಲ್ಲಿ. ಹೌದು ಸರ್, ಹೌದು.
ಓಕೆ
ನೋಡಿ, ಇವೆಲ್ಲ ಕ್ಯಾಟ್ಲಾಗ್ಸ್. ಇದರಲ್ಲೂ ಸೆಂಚುರಿ ಇದೆ, ಮೆರಿನೋ ಇದೆ, ಗ್ರೀನ್ ಲ್ಯಾಮ್ ಇದೆ, ಆ ಕ್ರೀಡಾ ಇದೆ, ಸ್ಟೈಲ್ ಎಮ್ ಇದೆ, ಅಕ್ರಿಲಿಕ್ ಸುಮಾರು ರೇಂಜ್ ಇದೆ.
ಓಕೆ ಓಕೆ ಓ ಅದನ್ನು ಇದೆ.
ಹೌದು ಸರ್.
ಓಕೆ ಯಾ
ಈಗ ನಾವು ವೀನಿಯರ್ ನೋಡಿದೀವಿ, ಲ್ಯಾಮಿನೇಟ್ ನೋಡಿದೀವಿ, ಲ್ಯಾಮಿನೇಟ್ಸ್ ಅಲ್ಲಿ ಎಷ್ಟೊಂದು ಫೋಲ್ಡರ್ಸ್ ನೋಡಿದೀವಿ.
ಹೌದು ಹೌದು
ಈಗ ಹೈಲೈಟರ್ಸ್, ಹೈಲೈಟರ್ಸ್ ಅಲ್ಲೂ ಸುಮಾರು ಪ್ರಾಡಕ್ಟ್ ಬರುತ್ತೆ. ಹೈಲೈಟರ್ಸ್ ರಾಫ್ಟರ್ ಇದೆ, ಚಾರ್ಕೋಲ್ ಮೆಟೀರಿಯಲ್ಸ್ ಇದಾವೆ, ವುಡನ್ ಫ್ಲೋರಿಂಗ್ ಇದೆ, ಅದಾದ್ಮೇಲೆ ಕೊರಿಯನ್ ಇದೆ, ಎಲಾಬಾಸ್ಟರ್ ಇದೆ, ಇನ್ನು ಸುಮಾರು ಹೈಲೈಟರ್ಸ್ ಇದೆ, ವಾಲ್ ಮೌಂಟಿಂಗ್ ಇದು ಇದೆ.
ಓಕೆ ಹ್ಮ್ ಓ
ಇವೆಲ್ಲ ಹೈಲೈಟರ್ಸ್.
ಎಲ್ಲ ಹೈಲೈಟೆಡ್.
ಯಾವ ತರ ನೀವು ಡೈರೆಕ್ಟ್ ಪ್ಲೈವುಡ್ ಹಾಕಿ ಅದ್ರ ಮೇಲೆ ಆರಾಮಾಗಿ ಹಾಕೋಬಹುದು
ಓಕೆ ಅಲ್ವಾ? ಈ ತರನು ಮಾಡ್ಕೋಬಹುದು. ಏನ್ ಮಾ ಓಹೋ ವೀಕ್ಷಕರು ನೋಡ್ತಾ ಹೋಗಿ ನಿಮ್ಗೆ ಗೊತ್ತಾಗುತ್ತೆ. ಸುಮಾರು ಸಿದಾವ ರಾಶಿಗಟ್ಲೆ. ಸರ್ ಅವ್ ಬಂದಾಗ ಲೈವ್ ಆಗಿ ಎಲ್ಲ ತೋರಿಸ್ತಿರಲ್ವಾ?
ಸರ್. ಇವೆಲ್ಲ ಲೈವ್ ಸರ್, ಅಂದ್ರೆ ಲೈವ್ ಇರುತ್ತಲ್ಲ.
ಓಕೆ ಕಸ್ಟಮರ್ ಬಂದಾಗ ತೋರಿಸಿ ಸರ್.
ಹೌದು ಸರ್, ಹೌದು, ತೋರ್ಸನ್ ಸರ್.
ಓಕೆ
ಈಗ ಯಾವ ತರ ರೇಂಜ್ ಬೇಕು?
ಓಕೆ ರೇಂಜ್ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ ಸರ್ ನೋಡಿದಂಗೆಲ್ಲ, ಯಾವ ತೋಳ ಯಾವ್ದಿಲ್ಲ ಅಂತ ಹೇಳಿ.
ಹೌದು ಸರ್, ಹೌದು. ನೋಡಿ, ಅಂದ್ರೆ ಇದು ನೀವು ಫೀಲ್ ಮಾಡ್ಬೋದು. ನಾರ್ಮಲ್ ಸ್ಟೋನ್ ಹೆಂಗಿರುತ್ತೆ ಆ ತರ ಸ್ಟೋನ್ ಫೀಲಿಂಗ್ಸ್ ಇರುತ್ತೆ ಇದರಲ್ಲಿ.
ಓಕೆ ಅಲ್ವಾ?
ಇವೆಲ್ಲ ರಾಫ್ಟರ್ ಫೀಲಿಂಗ್ಸ್ ಇರುತ್ತೆ.
ಓಕೆ ಓಕೆ
ಇಲ್ಲಿ ನೋಡಿ, ಈಗ ನಾವು ಇದೆಲ್ಲ ನೋಡಿದೀವಿ.
ಹೌದು.
ಇಲ್ಲೂ ಇಲ್ಲಿ ನೋಡಿ ರಾಫ್ಟರ್ಸ್, ರಾಫ್ಟರ್ ಸುಮಾರು ಕಲೆಕ್ಷನ್ಸ್ ಇದೆ ಇದ್ರಲ್ಲೂ.
ಓ ಏನ್ ಸರ್ ಇಷ್ಟೆಲ್ಲ?
ಹೌದು ಸರ್, ಇವೆಲ್ಲ ಸುಮಾರು ಕಲೆಕ್ಷನ್ಸ್ ಇದೆ.
ಓಕೆ
ಇದ್ರಲ್ಲೂ ಸುಮಾರು ಕ್ಯಾಟ್ಲಾಗ್ಸ್ ಇದಾವೆ. ಇದು ನೋಡಿ, ಎಷ್ಟು ಸುಮಾರು ಇದೆ ಸರ್.
ಓಕೆ ಕ್ಯಾಟ್ಲಾಗ್ಸ್ ಇದೆ ಅಲ್ವಾ ಇದ್ರದ್ದು? ಓ ಹೋ ಹೋ ಹೋ
ನಿಮ್ಗೆ ನಿಮ್ಗೆ ಯಾವ ತರ ಮ್ಯಾಚಿಂಗ್ ಬೇಕು, ಯಾವ ತರ ಕಲರ್ಸ್ ಬೇಕು, ಎಲ್ಲಾ ತರದ್ದು ಸಿಗ್ತವೆ, ರೆಡಿ ಇರ್ತವೆ.
ಓಕೆ ಎಲ್ಲ ರೆಡಿ.
ಹೌದು ಸರ್, ಹೌದು.
ಓಕೆ ಇಲ್ಲಿ ನೋಡಿ ವೀಕ್ಷಕರು, ನಿಮ್ಗೆ ಏನ್ ಯಾವ ತರ ಇಟ್ಟಿದಾರ ಅಂತ ಹೇಳಿ ಗೊತ್ತಾಗುತ್ತೆ ನಿಮ್ಗೆ. ಒಂದ್ ಸಾರಿ ಅಂಗಡಿಲಿ ಹೋದ್ರೆ ಹೆಂಗ್ ಸಿಗುತ್ತೆ ಆ ತರ ಸಿಗ್ತಾ ಇದಾವೆ ಎಲ್ಲ. ಎಲ್ಲಾ ಟೈಪ್ ನಿಮ್ಗೆ ಏನಂತಂದ್ರೆ ತೋರಿಸ್ತಾ ಇದ್ರೆ ಇಲ್ಲಿ ನೋಡಿ ನಿಮ್ಗೆ ಯಾವ ತರ ತಂದಿದಾರ ಅಂತ ಹೇಳಿ ಗೊತ್ತಾಗುತ್ತೆ ಸರ್ ನಿಮ್ಗೆ.
ಅದೇ ಅದಕ್ಕೆ ನಾವು ಹೇಳೋದು ಸರ್, ಅಂದ್ರೆ ಆ ಒಂದು ಯಾವ ತರ ಒಂದ್ ವಿಸಿಟ್ ಕೊಟ್ರೆ ನಿಮ್ಗೆ ಎಲ್ಲಾನು ಅದರಲ್ಲಿ ಇದು ಸಿಗ್ಬೋದು.
ಹೌದು, ವಿಸಿಟ್. ಓಕೆ ಎಲ್ಲಾನು ಅನಲೈಸ್ ಆಗುತ್ತೆ ಅವ್ರಿಗೆ. ಮತ್ತೆ ಬೇರೆ ಕಡೆ ಹೋಗೋ ಅವಶ್ಯಕತೆನೇ ಇಲ್ಲ ನೀವು.
ಅವಶ್ಯಕತೆ ಇಲ್ಲ ಸರ್. ಅಂದ್ರೆ one stop solution, hardware, plywood, sanitary, tiles, wall moulding.
ಹೌದು, one stop ಅಲ್ಲಿ ನಿಮ್ಗೆ A to Z A to Z. Okay market ಅಲ್ಲಿ ಕೊಟೇಶನ್ ತಗೊಂಡ್ ನಮ್ಮ ಹತ್ರ ಬನ್ನಿ, ಒಂದ್ ರೂಪಾಯಿ ಕಡಿಮೆ ಇದ್ರೆ ತಗೊಂಡ್ ಹೋಗಿ.
ಹೌದು ಸರ್, ಹೌದು.
ಕ್ವಾಲಿಟಿ ಗುಣಮಟ್ಟದಲ್ಲಿ ಕಾಂಪ್ರಮೈಸ್ ಇಲ್ಲ.
ಯಾಕಂದ್ರೆ ಅದ್ರಲ್ಲೂ ಸರ್ ಏನಾಗುತ್ತಂದ್ರೆ ನಾವು ಯಾವ ತರ ಮೆಟೀರಿಯಲ್ ತಗೋತಾ ಇದೀವಿ ಆ ತರ ಪ್ರಕಾರ ಈ ರೇಟ್ ಹೋಗುತ್ತೆ.
ಹೌದು ಹೌದು ಸರ್, ಕರೆಕ್ಟ್. ಓಕೆ ಓ ಏನ್ ಸರ್ ಇದು? ವೀಕ್ಷಕರು ನೋಡಿ ಲೈವ್ ಆಗಿ ತೋರಿಸ್ತಾ ಇದೀನಿ ನಿಮ್ಗೆ. ಇದರಲ್ಲಿ ಯಾವ ತರ ಇದೆ ಅಂತ ನೀವು ಬಂದ್ರು ಟಚ್ ಅಂಡ್ ಫೀಲ್ ಮಾಡ್ಕೋಬಹುದು, ಯಾವ ತರ ಇರುತ್ತೆ ಏನು ಎಲ್ಲಾನು ನಿಮ್ಗೆ ಓಪನ್ ಟು ಎಲ್ಲ ತಿಳಿಸ್ಕೊಡ್ತಾರೆ ನಿಮ್ಗೆ.
ತಿರ್ಗಾ ಆ ತರ ಏನಿಲ್ಲ ಸರ್, ನಾವು ಈಗ ದೂರದಿಂದ ಬರ್ತೀವಿ ಇಲ್ಲ ಎಲ್ಲಿಂದ ಬರ್ತೀವಿ, ನಮ್ಗೆ ಹೆಂಗ್ ಕಳಿಸ್ತಾರೆ ಆ ತರದ್ ನೀವ್ ಏನು ಯೋಚನೆ ಮಾಡ್ಕೋಬೇಡಿ.
ಹೌದು, ಫೀಲ್ ಮಾಡ್ಕೋಕ್ ಹೋಗ್ಬೇಡ ಅಲ್ವಾ?
ಹೌದು ಸರ್, ಹೌದು.
ಓಕೆ ಒಂದ್ಸರಿ ರೆಗ್ಯುಲರ್ ಆಗಿ ವರ್ಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ಹೌದು ಸರ್, ಹೌದು.
ಓಕೆ ಇಷ್ಟೆಲ್ಲ. ಹ
ತಿರ್ಗಾ ಏನಂದ್ರೆ ಸರ್, ಒಂದ್ಸತಿ ಬಂದ್ರೆ ಒನ್ ಸ್ಟಾಪ್ ಸೊಲ್ಯೂಷನ್, ಡೆಲಿವರಿ ಕೂಡ ನಮ್ ಕಡೆಯಿಂದ ಫ್ರೀ ಇದಾವೆ.
ಹೌದು, ಫ್ರೀ ಇರುತ್ತೆ. ಹೌದು ಹ್ಮ್
ಆಮೇಲೆ ಇದೆಲ್ಲ ಆಯ್ತು. ಈಗ ಇವೆಲ್ಲ ಮಾಡ್ದಾದ್ಮೇಲೆ ನಾವು ದುಡ್ಡು ಎಲ್ಲಿ ಇಡ್ತೀವಿ ಅಂತ ಅದು ಒಂದ್ ಇರತ್ತ, ಅದು ಕೂಡ ಒಂದ್ ಸೇಫ್ಟಿ ಇರ್ಬೇಕು.
ಹೌದು ಹೌದು ಸೇಫ್ಟಿ ಸೇಫ್ಟಿ ಲಾಕರ್ ತರ ನೋಡಿ ಮನೆಯಲ್ಲಿ ಒಂದ್ ಲಕ್ಷ ಹತ್ತು ಲಕ್ಷ ಎಷ್ಟೇ ದುಡ್ಡು ಇರ್ಲಿ, ಯಾರೇ ಬಂದ್ ಹೊಡ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ.
ಅದು ಕೂಡ ನಾವು ಸೇಫ್ಟಿ ಇಟ್ಟಿದೀವಿ ನೋಡಿ. ಹೌದು ಹೌದು ಹೌದು
ಸೊ ಡಿಜಿಟಲ್ ತರ ಇದೆ ಅಲ್ವಾ ನಂಬರ್?
ಹೌದು ಸರ್, ಹೌದು. ಇದ್ರಲ್ಲಿ ಡಿಜಿಟಲ್ ಇದೆ, ನಂಬರ್ ಇದೆ, ಫಿಂಗರ್ ಪ್ರಿಂಟ್ ಇದೆ, ಕೀ ಕೂಡ ಇದೆ, ಎಲ್ಲಾ ತರದ್ ಇದಾವೆ.
ಓಕೆ ಓಕೆ ಓ ಹೋ
ಅದರಲ್ಲೂ ಸುಮಾರು ಸೈಜ್ ಇದಾವೆ.
ಎಲ್ಲ ಗೋದ್ರೇಜ್ ಎಲ್ಲ ಇದಾವ ಚೆನ್ನಾಗಿರೋ.
ಹಾ, ಗಾಡ್ರೇಜ್ ಇದೆ, ಎಲ್ ಇದೆ, ಓಝೋನ್ ಇದೆ, ಇದು ಸುಮಾರು ಬ್ರ್ಯಾಂಡ್ ಇದಾವೆ.
ಓಕೆ ಓಕೆ ಅಲ್ವಾ
ಮತ್ತೆ ಯಾವ ತರ ಸೈಜ್ ಬೇಕೋ ಆ ತರ ಸೈಜ್ ಅದ್ರಲ್ಲಿ ನಿಯರೆಸ್ಟ್ ಸೈಜ್ ನಿಮ್ಗೆ ಸಿಕ್ಬಿಡುತ್ತೆ ಆ ತರ.
ಅಲ್ವಾ? Okay, super sir.
Sir ನೋಡಿ, ಈಗ ನಾವು ರಾಫ್ಟರ್ಸ್ ನೋಡಿದ್ವಿ, ಚಾರ್ಕೋಲ್ ನೋಡಿದ್ವಿ, ಲ್ಯಾಮಿನೇಟ್ಸ್ ನೋಡಿದೀವಿ.
ಹೌದು
ಅದಕ್ಕೆ ಆಗುವಂತ ಇವಾಗ ಹ್ಯಾಂಡಲ್ಸ್, ನಾಬ್ಸ್, ಅದರಲ್ಲೂ ನಿಮ್ಗೆ ಯಾವ ತರ ಕಲರ್ಸ್, ಯಾವ ತರ ಡಿಸೈನ್ಸ್, ಎಲ್ಲಾ ತರ ಡಿಸೈನ್ಸ್ ಇದಾವೆ ಸರ್.
ಹೌದು. ಓಕೆ ಓಹೋ, ಏನು ನೋಡಿ ವೀಕ್ಷಕರೇ, ನೋಡ್ತಾ ಹೋದ್ರೆ ಎರಡು ಕಣ್ಣು ಸಾಲಲ್ಲ ನಿಮ್ಗೆ. ಎಲ್ಲಾ ವೆರೈಟಿ ಎಲ್ಲಾ ನಿಮ್ಗೆ ಒಂದ್ಸರಿ ಮನೆ ಕಟ್ತೀವಿ ಅಂತ ಯೋಚನೆ ಮಾಡಿದ್ರೆ ಬಂದ್ಬಿಡಿ ಅಷ್ಟೇ ನಿಮ್ಗೆ
ಯಾವ ತರ ಡಿಸೈನ್ಸ್ ಬೇಕೋ ಆ ತರ ಎಲ್ಲಾ ಡಿಸೈನ್ಸ್ ಸಿಕ್ಕತ್ತೆ ಸರ್.
ಅಲ್ವಾ?
ಹೌದು
ಓಕೆ, ಅವ್ರಿಗೆ ಆ ಡಿಸೈನ್ ಬಗ್ಗೆ ಗೊತ್ತಿರಲ್ಲ, ಆ ತರ ಇದೆ ಅಲ್ವಾ?
ಹೌದು ಹೌದು ಸರ್, ಹೌದು ಹೌದು.
ಓಕೆ,
ಸುಮಾರು ಜನ ಸರ್ ಏನಾಗುತ್ತೆ, ಸುಮಾರು ಜನ ಈಗ ಫಸ್ಟ್ ಟೈಮ್ ಮನೆ ಕಟ್ತಾ ಇದಾರೆ, ಅವ್ರು ತುಂಬಾ ಭಯ ಇರತ್ತ, ನಾವ್ ಯಾವ ತರ ತಗೊಂಡ್ರೆ ಚೆನ್ನಾಗ್ ಕಾಣತ್ತ, ಯಾವ ತರ ನಾವ್ ಹಾಕೋಬಹುದು.
ಹೌದು, ಗೊಂದಲದಲ್ಲಿ ಇರ್ತಾರೆ. ಹೌದು ಹೌದು
ಆದ್ರೆ ಏನಂದ್ರೆ ಒಂದ್ಸತಿ ಲೈವ್ ನೋಡಿದ್ರೆ ಅವ್ರಿಗ ಒಂದು ಐಡಿಯಾ ಬರುತ್ತ, ನಾವ್ ಯಾವ ತರ ಹಾಕಿದ್ರೆ ಚೆನ್ನಾಗ್ ಕಾಣತ್ತಂತ.
ಹೌದು ಹೌದು ಸರ್, ಕರೆಕ್ಟ್ ಅಲ್ವಾ?
ಆದ್ರಿಂದ ಏನಂದ್ರೆ ಒಂದ್ಸತಿ ವಿಸಿಟ್ ಮಾಡಿದ್ರೆ ಅವ್ರ ಒಂದು ಐಡಿಯಾ ಬರುತ್ತೆ.
ಎ ಟು ಜೆಡ್ ಗೊತ್ತಾಗುತ್ತೆ ಅಲ್ವಾ ಏನಿದೆ ಅಂತ ಹೇಳಿ ನೋಡ್ಕೋಬಹುದು, ಲೈವ್ ಆಗಿ ಟಚ್ ಅಂಡ್ ಫೀಲ್ ಮಾಡಿ ನೋಡ್ಕೋಬಹುದು ಪ್ರತಿಯೊಂದನ್ನು.
ಹೌದು ಸರ್, ಹೌದು
ಓ ವೀಕ್ಷಕರು ನೋಡಿ, ಒಳಗಡೆಯಿಂದ ಎಷ್ಟು ಇದಾವ ನಿಮ್ಗೆ, ಮೇಲ್ಗಡೆ ಅಷ್ಟೆಲ್ಲ, ಒಳಗಡೆ ನೋಡಿ, ಮತ್ತೆ ಒಳಗಡೆ ನೋಡಿ, ಇಲ್ಲಿ ನೋಡಿ ಇಷ್ಟೆಲ್ಲ ಇಟ್ಟಿದ್ದಾರೆ. Great sir, great great, super. Okay, ಹೇಳ್ತಾ ಹೋದ್ರೆ ಮುಗಿಯಲ್ಲ, ಸಾಯಂಕಾಲ ಆದ್ರೂ ಮುಗಿಯಲ್ಲ ನೋಡಿ.
ಹೌದು ಸರ್, ಹೌದು. ಇವಾಗ ನಾವು ಎಲ್ಲ ನೋಡ್ಬಿಟ್ಟು ಬಂದಿದ್ದೀವಿ. ಈಗ ನಾವು ಹೋಗ್ತಾ ಇರೋದು ಫಸ್ಟ್ ಫ್ಲೋರ್ಗೆ.
ಓಕೆ, ಹೌದು.
ಫಸ್ಟ್ ಫ್ಲೋರ್ ನಮ್ದು ಎಲ್ಲ ಟೈಲ್ಸ್ ಗಳು ಇದಾವೆ.
ಓಕೆ ವೀಕ್ಷಕರು ಇಲ್ಲೇ ಮೆಟ್ಲು ಹತ್ತಾ ಇದಾರೆ, ಈ ತರ ಫೀಲಿಂಗ್ ಯಾವ ತರ ಬರುತ್ತೆ ಎಲ್ಲ ತೋರ್ಸ್ತಾ ಇದಾರೆ ನೋಡಿ.
ಇವೆಲ್ಲ ಅಂದ್ರೆ ನಿಮ್ಗೆ ಎಲಿವೇಶನ್ ಟೈಲ್ಸ್ ನೋಡಿ, ಎಲ್ಲ ಅಂದ್ರೆ ಎಲಿವೇಶನ್ ಟೈಲ್ಸ್ ಇದೆಲ್ಲ ಎಲ್ಲ ಹೈ ಡೀಪ್ ಇದಾವೆ.
ಓಕೆ
ಎಲ್ಲ ನೀವು ಮುಟ್ಟು ಫಿಲ್ ಮಾಡ್ಕೋಬಹುದು.
ಅಲ್ವಾ?
ಅದರಲ್ಲೂ ಗ್ಲೋಸಿ ಇದೆ, ಮ್ಯಾಟ್ ಇದೆ, ಇದು ಶುಗರ್ ಫಿನಿಶ್ ಇದೆ, ಅದು ಸುಮಾರು ರೇಂಜ್ ಇದಾವೆ.
ಓಕೆ ಓಕೆ ಓಕೆ, ಯಾವ ರೇಂಜ್ ಬೇಕು ಆ ರೇಂಜ್ ಅಲ್ಲಿ ಎಲ್ಲ ಫೀಲಿಂಗ್ ಅಲ್ಲಿ ಸಿಗುತ್ತೆ ಅಲ್ವಾ?
ಯಾವ ರೇಂಜ್ ಬೇಕೋ ಆ ರೇಂಜ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಹೌದು ಸರ್, ಹೌದು.
ಓಕೆ
ಇವೆಲ್ಲ ನಿಮ್ಗೆ ಎಲಿವೇಶನ್ ಟೈಲ್ಸ್, ಇವು ಸುಮಾರು ರೇಂಜ್ ಇದಾವೆ.
ಓಕೆ, ಎಲ್ಲ ಎಲಿವೇಶನ್.
ಹೌದು ಸರ್.
ಓಕೆ, ನೋಡ್ತಾ ಹೋದ್ರೆ ವೀಕ್ಷಕರಿಗೆ ಗೊತ್ತಾಗುತ್ತೆ, ಮೇಲ್ಗಡೆ ಸುಮಾರು ಇಟ್ಟಿದ್ದಾರೆ. ಬನ್ನಿ, ನೀವು ಒಂದೊಂದಾಗಿ ಎಲ್ಲ ಎ ಟು ಜೆಡ್ ಎಲ್ಲ ತಿಳಿಸ್ಕೊಡುತ್ತೆ ನಿಮ್ಗೆ.
ಈಗ ನಾವು ಎಲಿವೇಶನ್ ನೋಡಿದೀವಿ ಆಚೆಯಿಂದ.
ಹೌದು
ಈಗ ಬಂದು ಕೆಳಗಡೆ ಫಸ್ಟ್ ಪಾರ್ಕಿಂಗ್ ಟೈಲ್ಸ್.
ಹೌದು,
ಪಾರ್ಕಿಂಗ್ ಟೈಲ್ಸ್ ಸುಮಾರು ರೇಂಜ್ ಇದಾವೆ. ಇವೆಲ್ಲ ಪಾರ್ಕಿಂಗ್ ಟೈಲ್ಸ್, ಎಲ್ಲಾನು ಪಾರ್ಕಿಂಗ್ ಟೈಲ್ಸ್.
ಓಹೋ, ಎಲ್ಲ ನೋಡಿ ವೀಕ್ಷಕರಿಗ ಒಂದೊಂದು ಇದಾವ ಅಂತಂದ್ರೆ ಒಂದೊಂದು ಬೇರೆ ಅಂತ ಅರ್ಥ ಇವ್ರನ್ನ.
ಇವೆಲ್ಲ ಪಾರ್ಕಿಂಗ್ ಟೈಲ್ಸ್ ಸರ್.
ಓಕೆ, ಎಲ್ಲ ಲೈವ್ ಆಗಿ ಇಟ್ಬಿಟ್ಟಿದಾರ.
ಹೌದೌದು ಸರ್, ಇವೆಲ್ಲ ಪಾರ್ಕಿಂಗ್ ಟೈಲ್ಸ್.
ಓಕೆ ಓಕೆ ಓಕೆ, ಓ ಎಲ್ಲ ಒಂದೊಂದು ಒಂದೊಂದು ಬೇರೆ ಬೇರೆ ಅಲ್ವಾ?
ಇಷ್ಟೇ ಇಲ್ಲ, ಇನ್ನೂ ಇದಾವೆ. ಇವೆಲ್ಲ ಪಾರ್ಕಿಂಗ್ ಟೈಲ್ಸ್. ಹೌದು ಹೌದು ಸರ್, ಹೌದು. ಇವೆಲ್ಲಾನು ಪಾರ್ಕಿಂಗ್ ಟೈಲ್ಸ್.
ಓಕೆ ಓಕೆ
ಇವು ಕೂಡ ಪಾರ್ಕಿಂಗ್ ಟೈಲ್ಸ್.
ಓಕೆ, ಓಹೋ, ಏನು ಸರ್
ಈ ಕಡೆ ಎಲ್ಲಾನು ಪಾರ್ಕಿಂಗ್ ಟೈಲ್ಸ್ ಸರ್. ಅಂದ್ರೆ ಒಂದ್ಸತಿ ಬಂದ್ರೆ ನಿಮ್ಗೆ ಆತರ ಇಲ್ಲ ಇಷ್ಟೇ ಆಪ್ಷನ್, ಇನ್ನೂ ಸುಮಾರು ಆಪ್ಷನ್ಸ್ ಇದಾವೆ.
ನೋ ನೋಡಕ್ ಮುಗಿಯನಕ್ಕಿಲ್ಲ.
ಹಾ ಹೌದು ಸರ್. ಇವು ನೋಡಿ ಸರ್, ಈಗ ನಾವು ಪಾರ್ಕಿಂಗ್ ಆಯ್ತು, ಈಗ ಬಾತ್ರೂಮ್ ಟೈಲ್ಸ್, ಇವೆಲ್ಲ ಬಾತ್ರೂಮ್ ಟೈಲ್ಸ್.
ಓಕೆ, ಓಹೋ, ಈ ತರ ಗೊತ್ತಾಗುತ್ತೆ ಫೀಲ್ ನೋಡಿ ಯಾವ ತರ ಅಂತ ಹೇಳಿ ಇಲ್ಲೇ ಗೊತ್ತಾಗುತ್ತೆ.
ಹೌದು ಸರ್, ಹೌದು. ಇವೆಲ್ಲ ಅಂದ್ರೆ ನಿಮ್ಗೆ ಸರ್ ಒಂದು ಟ್ವೆಂಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಇದಾವೆ.
ಬರೀ ಇಪ್ಪತ್ತೈದು ರೂಪಾಯಿಂದ.
ಬರೀ ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಇದಾವೆ ಇವೆಲ್ಲ.
ಓಕೆ ನೋಡಿ, ಬಾತ್ರೂಮ್ ಅಲ್ಲಿ ಅಟ್ಯಾಚ್ ಮಾಡಿದ್ರೆ ಯಾವ ಫೀಲ್ ಬರುತ್ತೆ ಅಂತ ಹೇಳಿ ಎಲ್ಲಾನು ಅಟ್ಯಾಚ್ ಮಾಡಿ ತೋರಿಸಿದ್ದಾರೆ ನೋಡಿ, ಗೊತ್ತಾಗುತ್ತೆ ನಿಮ್ಗೆ.
ನಿಮ್ಗೆ ಇದು ಬಾತ್ರೂಮ್ ಟೈಲ್ಸ್. ಹೌದು ಹೌದು ಸರ್.
ಓಕೆ,
ಇದು ನೋಡಿ ಸರ್, ಇವೆಲ್ಲ ಬಾತ್ರೂಮ್ ಟೈಲ್ಸ್.
ಇವೆಲ್ಲ
ಹ್ಮ್ ಒಂದ್ ಬಾತ್ರೂಮ್ ಹೆಂಗ್ ಕಾಣತ್ತಂತ ಇವೆಲ್ಲ ಲೈವ್ ಮಾಡಿದೀವಿ, ಈ ತರ ಕಾಣುತ್ತ.
ಓಕೆ, ನೀವೇ ಲೈವ್ ಆಗಿ ಅಲ್ವಾ ಡೆಮೋ ತರ ಓಕೆ.
ಹೌದು ಹೌದು ಸರ್. ಇವೆಲ್ಲ ಬಾತ್ರೂಮ್ ಟೈಲ್ಸ್. ಇದರಲ್ಲೂ ಈಗ twelve by eighteen, two by four, two and half by five and half, ಆತರ ಎಲ್ಲ ತರದ ಇದಾವೆ ಸರ್.
ಹೌದು. ಓಕೆ.
ಇದು ನೋಡಿ, ಎಲ್ಲ ಬಾತ್ರೂಮ್ ಟೈಲ್ಸ್.
ಎಲ್ಲ ಅಲ್ವಾ?
ಹ್ಮ್ ಹೌದು.
ಓಕೆ.
ಎಲ್ಲ ಬಾತ್ರೂಮ್ ಟೈಲ್ಸ್.
ಓಕೆ, ಯಾವ ತರ ಕಾಣುತ್ತೆ ಬಾತ್ರೂಮ್ ಅಲ್ಲಿ ಅಳವಡಿಸಿದ್ರೆ ಅಂತ ಹೇಳಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಒಂದೊಂದು ಒಂದೊಂದ್ ತರ ಡಿಸೈನ್ಸ್ ಗಳಿದಾವ.
ನೋಡಿ, ನಾವು ಈಗ ನೋಡಿರೋದು twelve by eighteen small size.
ಹೌದು.
ಈಗ ಇದೆಲ್ಲ ಅಂದ್ರೆ ಒಂದ್ ಸ್ವಲ್ಪ ಓಲ್ಡ್ ಟ್ರೆಂಡ್ ಆಯ್ತು.
ಹೌದು.
ಈಗ ಅಂದ್ರೆ ಒಂದ್ ಸ್ವಲ್ಪ ನ್ಯೂ ಟ್ರೆಂಡ್ ಅಂದ್ರೆ two by four.
Two by four ಬಾತ್ರೂಮ್ಗೆ
Two by four ಅಲ್ಲಿ ಬಾತ್ರೂಮ್ಗೆ ಅಂದ್ರೆ ಸ್ವಲ್ಪ ಹೈ ಗ್ಲೋಸಿ.
ಹೈ ಗ್ಲೋಸ್. How ಓಕೆ ಓಕೆ, ಎಲ್ಲ ಡೆಮೋ ತರ ಇಟ್ಬಿಟ್ಟಿದೀರಾ.
ಇವೆಲ್ಲ ಹೈ ಗ್ಲೋಸಿ ಸರ್. ಇದರಲ್ಲೂ ಒಂದ್ ಎಲ್ಲ ಡೆಮೋ ತರ. ಬನ್ನಿ ಸರ್, ಈ ಕಡೆ ನೋಡಿ.
ಓಕೆ.
ಅಂದ್ರೆ ಒಂದ್ ಬಾತ್ರೂಮ್ ಅಲ್ಲಿ ಹೆಂಗ್ ಕಾಣ್ಬೋದು, ಒಂದ್ ವಾಲ್ ಡಾರ್ಕ್, ಮೂರು ವಾಲ್ ಹೈಲೈಟರ್, ಅದ್ರ ಯಾವ ತರ ಅಂದ್ರೆ ಎಲ್ಲಾ ತರದ್ದು ಇದಾವೆ ಸರ್.
ಓಹೋ ಓಕೆ, ಎಲ್ಲ ಇಟ್ಬಿಟ್ಟಿದೆ ನೋಡಿ.
ಹೌದೌದು
ಲೈವ್ ಆಗಿ ಡೆಮೋ ಯಾವ ತರ ಕಾಣುತ್ತೆ ಒಂದು ಬಾತ್ರೂಮ್ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ವೀಕ್ಷಕರು. ನೋಡಿ ಕಾಣ್ತಾ ಇದೆ. ಓಕೆ ಓಕೆ, ಈ ತರ ಎಲ್ಲ ಫೀಲಿಂಗ್ ಇಲ್ಲೇ ಗೊತ್ತಾಗ್ಬಿಡುತ್ತಲ್ವಾ?
ಹೌದು ಸರ್, ಹೌದು.
ಬಾತ್ರೂಮ್ ಅಟ್ಯಾಚ್ ಮಾಡಿ ನೋಡೋ ಅವಶ್ಯಕತೆ ಇಲ್ಲ, ಇಲ್ಲೇ ಗೊತ್ತಾಗ್ಬಿಡುತ್ತೆ ಎಲ್ಲ.
ಯಾವ ತರ ವಾಲ್ ಯಾವ ತರ ಹಾಕೋಬಹುದು ಏನು.
ಏನ್ ಸರ್ ಇದು ಅರಮನೆ ಅರಮನೆ ಕಾಣ್ತಾ ಕಾಣ್ತಾ ಇದೆ ಎಲ್ಲ ಸರ್.
ನೋಡಿ.
ಸುಮಾರು ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ ಎಲ್ಲ ಕೆಳಗಡೆ ಅದು ಅಲ್ ಅಲ್ವಾ?
ಹೌದು ಹೌದು ಸರ್. ಇದೆಲ್ಲ ಸುಮಾರು ಇದೆ ಸರ್. ಇದರಿಂದ ಏನಿಲ್ಲ, ಇನ್ನು ಸುಮಾರು ಇದಾವೆ. ಟೂ ಬೈ ಫೋರ್ ಬಂದು ನಮ್ಮ ಹತ್ರ ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಇದಾವೆ.
ಬರೀ ನಲವತ್ತು ರೂಪಾಯಿಂದ.
ಬರೀ ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ. ಟೂ ಬೈ ಟೂ ಬಂದು ಮೂವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದಾವೆ.
ಓಕೆ ಓಕೆ,
ಇನ್ನ ಕಡಿಮೆ ಬೇಕಂದ್ರೆ ಮೂವತ್ತೆರಡು ಇದಾವೆ.
ಓ ಅಷ್ಟು ಇದಾವ.
ಹೌದು ಸರ್. ಅಂದ್ರೆ ನಿಮ್ ಏನಾಗುತ್ತೆ ಸರ್ ನಮ್ಗೆ?
ಓ ದುಡ್ಡು ಹೆಂಗ್ ಕೊಡ್ತಾರೆ ಆ ತರ ಕ್ವಾಲಿಟಿಯಲ್ಲಿ.
ಹೌದು ಸರ್, ಹೌದು. ನಿಮ್ಗೆ ಯಾವ ತರ ಕ್ವಾಲಿಟಿ ಬೇಕೋ ಆ ತರ ರೇಂಜ್ ಇದಾವೆ ಸರ್.
ಓಕೆ, ಓ ಹೋ ಹೋ, ಅವ್ರು ಯಾವ ತರ ಬೇಕಾದ್ರೆ ತಗೋಬೋದಲ್ವಾ?
ಹಾ ಹೌದು.
ನೋಡಿ ವೀಕ್ಷಕರೇ ಹೆಂಗಿದೆ ಅಂತ ಒಂದು ಅರಮನೆ ಅರಮನೆ ತರ ಕಾಣ್ತಾ ಇದೆ. ಲೈವ್ ಆಗಿ ತೋರಿಸ್ತಾ ಇದೀವಿ ನಿಮ್ಗೆ ಎಲ್ಲಾನು ಇಟ್ಗೇಶನ್ ಕಾಣ್ತಾ ಇದೆ ನೋಡ್ಕೊಳ್ಳಿ.
ಕಡೆ ಬನ್ನಿ ಸರ್, ಇನ್ನ ತೋರಿಸ್ತೀವಿ ನೋಡಿ ಸರ್.
ಓಕೆ, ಓ ಏನ್ ಸರ್ ಇದು? ಓಕೆ ನೋಡಿ ವೀಕ್ಷಕರೇ, ಲೈವ್ ಆಗಿ ಎಲ್ಲಾನು ನಿಮ್ಗೆ ತೋರಿಸ್ತಾ ಇದೀವಿ, ಗೊತ್ತಾಗುತ್ತೆ ಸಿನಿಮ್ಯಾಟಿಕ್ಸ್ ಅಲ್ಲಿ ಯಾವ ತರ ಇದೆ ಅಂತ ಹೇಳಿ. ಓಕೆ, ಏನಂತ ಹೇಳ್ತಾರೆ ಸರ್ ಇದ್ರ ಬಗ್ಗೆ ಎಲ್ಲ ನೋಡ್ತಾ ಇದ್ರೆ?
ಬನ್ನಿ ಸರ್, ಈ ಕಡೆ ಬನ್ನಿ, ಇನ್ನು ತೋರಿಸ್ತೀನಿ ಸರ್.
ಇನ್ನೂ ಇದೆ ಹೌಬಾ?
ಇನ್ನೂ ಇದಾವೆ ಸರ್.
ಓಕೆ, ಓ ಓಕೆ ವೀಕ್ಷಕರು ನೋಡಿ ಲೈವ್ ಆಗಿ ಯಾವ ತರ ಬೇಕನ್ನೋದು ಅವ್ರಿಗೆ ಚೂಸ್ ಮಾಡಕ್ ಆಗಲ್ಲ ಇಲ್ಲಿ ಬಂದ್ರೆ, ಒನ್ ಟೈಮ್ ಬಂದ್ರೆ ಅಲ್ವಾ?
ಬನ್ನಿ, ಈ ಕಡೆ ಬನ್ನಿ ಸರ್, ನೋಡಿ. ಹೌದು ಹೌದು ಸರ್, ಹೌದು
ಓಕೆ, ಸೊ ಏನಂತ ಹೇಳ್ತಾರೆ ಸರ್ ವೀಕ್ಷಕರಿಗೆ ಇದ್ರ ಬಗ್ಗೆ ಎಲ್ಲ?
ಸರ್. ಬನ್ನಿ, ಒಂದ್ಸತಿ ನೋಡಿ, ಕೊಟೇಶನ್ ತಗೊಳ್ಳಿ.
ಓಕೆ, ಇದು ಅಷ್ಟೆಲ್ಲ ಇನ್ನೂನು ರಾಶಿಗಟ್ಲೆ ಇದೆ ಅಲ್ವಾ?
ಡೆಲಿವರಿ ಕೂಡ ನಾವು ಕೊಡ್ತೀವಿ. ಇನ್ನೂ ಇದಾವೆ ಸರ್, ಇನ್ನು ಇನ್ನೂ ಇದಾವೆ ಸರ್, ಬನ್ನಿ ತೋರಿಸ್ತೀವಿ. ಆ ಕಡೆ ಬನ್ನಿ ಸರ್, ಈ ಕಡೆ ಬನ್ನಿ ಸರ್.
ಓಕೆ ಓಕೆ, ಈ ಕಡೆ ಸರ್ ಅಲ್ವಾ?
ಹಾ ಹೌದು ಸರ್, ಹೌದು.
ಓ ಕಲೆಕ್ಷನ್ ಅನ್ನೋಕೆ ಏನ್ ಕಾಂಪ್ರಮೈಸ್ ಇಲ್ಲ, ಎಲ್ಲ ನಂಗೆ ಇಟ್ಬಿಟ್ಟಿದ್ದಾರೆ.
ನೋಡಿ ಸರ್, ಇನ್ನು ನೋಡಿ ಸರ್,
ಓ ಈ ತರ. ಓಕೆ, ಎಲ್ಲ ರಾಶಿಗಟ್ಲೆ ಕಲೆಕ್ಷನ್ ಇಟ್ಬಿಟ್ಟಿದ್ದೀರಾ. ಓಕೆ ನೋಡಿ ವೀಕ್ಷಕರ ಫೀಲ್ ಯಾವ ತರ ಇರುತ್ತೆ ಏನು ಎಲ್ಲಾನು ಗೊತ್ತಾಗುತ್ತೆ ನಿಮ್ಗೆ ಈ ತರ ಇದೆ ಅಂತ ಹೇಳಿ. Okay, super sir.
ನೋಡಿ ಸರ್, ಇನ್ನೂ ಇದಾವೆ ಸರ್. ಈ ಕಡೆ ನೋಡಿ
ಓಕೆ, ಓ ಹೋ ಹೋ ವೀಕ್ಷಕರು ನೋಡಿ ಲೈವ್ ಆಗಿ ಎಲ್ಲಾನು ತೋರಿಸ್ತಾ ಇದೀವಿ. ಓಕೆ ಓಕೆ, ಓ ಎಲ್ಲಾನು ರಾಶಿಗಟ್ಲೆ ಇಟ್ಬಿಟ್ಟಿದ್ದೀರಾ. ಇದು ಯಾವ ತರ ಸರ್ ಈ ಕಡೆ?
ಸರ್. ಇವೆಲ್ಲ ಮೊಸೈಕ್ ಟೈಲ್ಸ್, ಹೈಲೈಟರ್ಸ್ ಮಾಡಕ್ಕೆ ಇಲ್ಲ ಕಿಚನ್ಗೆ ಆ ತರ ಹೈಲೈಟ್ ಟೈಲ್ಸ್.
ಹಾ ಓಕೆ ಓಕೆ,
ಹಾ ಈಗ ಇದು ನೋಡಿ ಸರ್, ಇವೆಲ್ಲ ಟೂ ಬೈ ಫೋರ್ ನೋಡಿದೇವಿ.
ಹ್ಮ್,
ಇವೆಲ್ಲ two and half by five and half five and half.
ಓಹೋ ಹೋ ಹೋ ಹೋ
ಹಾ, ಇವೆಲ್ಲ ಬೇರೆ ಬೇರೆ ಇದಾವೆ ಇದರಲ್ಲೂ.
ಓಕೆ, ಯಾವ ತರ ಅಂತಾರೆ ಯಾವ ತರ ಅವ್ರಿಗೆ ಅಲ್ವಾ?
ಹೌದು ಸರ್, ಹೌದು. ಈಗ ನಾವು ಇವೆಲ್ಲ ನೋಡಿದೀವಿ.
Okay,
two by four ಆಯ್ತು, two and half by five and half ಆಯ್ತು.
ಹೌದು.
ಈಗ ನಡೀತಾ ಇರೋದು six by four, fifteen M M six by four.
ಹಾ, six by four. Okay, O six by four ಇದು.
ಇವೆಲ್ಲಾನು six by four sir. ಹೌದೌದು ಸರ್. ನೋಡಿ ಸರ್, ಇದು ದಪ್ಪ ನೋಡಿ ನೀವು.
ಓಕೆ, ಓ ಈ ದಪ್ಪ ನೋಡಿ ವೀಕ್ಷಕರು, ಇಲ್ಲಿ ನೋಡಿ ಈಗ
ಹೌದು, ಸೇಮ್ ಇಟಾಲಿಯನ್ ಮಾರ್ಬಲ್ ಹೆಂಗ್ ಬರುತ್ತೆ ಸೇಮ್ ಅಷ್ಟೇ ಹಂಗೆ ಬರುತ್ತೆ, ಹಂಗೆ ಬರುತ್ತೆ.
ಹಂಗೆ ಬರುತ್ತಲ್ವಾ? ಓಕೆ ಓಕೆ, ನೋಡಿ ವೀಕ್ಷಕರೇ ಕಾಣ್ತಾ ಇದೆ ಯಾವ ತರ ಇದೆ ಅಂತ ಹೇಳಿ, ರೇಂಜ್ ಅಲ್ಲಿ ಹೆಂಗಿದೆ ಸುಮಾರು ಇದಾವಲ್ವಾ ಇದ್ರಲ್ಲ?
ಇದರಲ್ಲಿ ಅಂದ್ರೆ ಸರ್ ನಿಮ್ಗೆ ಸುಮಾರು ಇದಾವೆ, ಸುಮಾರು ಇದಾವೆ. ಇದರಲ್ಲಿ ಅಂದ್ರೆ ನೂರ ಹತ್ತು ರೂಪಾಯಿಂದ ಸ್ಟಾರ್ಟ್ ಇದಾವೆ ಸರ್.
ನೂರ ಹತ್ತು ರೂಪಾಯಿ ತಾನೆ?
ನೂರ ಹತ್ತು ರೂಪಾಯಿ ಸ್ಕ್ವೇರ್ ಫೀಟ್ ಇಂದ ಸ್ಟಾರ್ಟ್ ಇದಾವೆ.
ಓಕೆ,
ಇದ್ರಲ್ಲೂ ಸುಮಾರು ರೇಂಜ್ ಇದೆ. ನಿಮ್ಗೆ ಯಾವ ತರ ಕಲರ್ಸ್ ಬೇಕು, ಯಾವ ತರ ಇದು ಬೇಕು, ಬನ್ನಿ ಈ ಕಡೆ ಬನ್ನಿ ಸರ್, ತೋರಿಸ್ತೀನಿ.
ಹೌದು. ಓಕೆ ಓಕೆ,
ಅದು ಫಿಫ್ಟೀನ್ ಎಂ ಎಂ. ಈಗ ಏನಾಗುತ್ತೆ ಸರ್, ಒಬ್ರೊಬ್ರಿಗೆ ನಮ್ಗೆ ಬರೀ ಹಾಲ್ಗೆ ಮಾತ್ರ ಅದು ಬೇಕು, ಬೇರೆ ಮ್ಯಾಚಿಂಗ್ ಬೇಕು, ಆ ತರ ಅಂದ್ರೆ ಇದು ನೋಡಿ ಸರ್, ಇದು ಫಿಫ್ಟೀನ್ ಎಂ ಎಂ, ಇದು normal two by four, ಇದು ಫಿಫ್ಟೀನ್ ಎಂ ಎಂ, ಇದು ಟೂ ಬೈ ಫೋರ್.
ಹೌದು. okay okay, ಹ್ಮ್,
ಹಾ, ಅಂದ್ರೆ ಈಗ ಅವ್ರ ಬಜೆಟ್ ಕಮ್ಮಿ ಇರುತ್ತೆ, ಬರೀ ನಮ್ಗೆ ಹಾಲ್ ಮತ್ತೆ ಕಿಚನ್ ಅಲ್ಲಿ ಮಾತ್ರ ಸ್ವಲ್ಪ ಹೈ ಲುಕ್ ಇರ್ಬೇಕು ಅಂದ್ರೆ ನಮ್ಗೆ ಇದು ಇದು ನೋಡ್ತೀವಿ, ಆಮೇಲೆ ಇದು ನೋಡ್ಕೋಬಹುದು ಆ ತರ.
ಹೌದು ಹೌದು. ಓಕೆ, ಸೂಪರ್ ಸರ್. ಇವಂತೂ ಕೆಳಗಡೆ ಹೇಳಿದಿರಾ, ಮತ್ತೆ ನೋಡಿ ವೀಕ್ಷಕರು ಲೈವ್ ಆಗಿ ಎಷ್ಟು ಇಟ್ಟಿದ್ದಾರೆ, ಮತ್ತೆ ಸೆಕೆಂಡ್ ಫ್ಲೋರ್ ಅಲ್ಲಿ ಇಟ್ಟಿದಾರಲ್ವಾ?
ಹೌದು, ಹಾ ಹೌದು ಸರ್, ಹೌದು.
ಅಲ್ವಾ? ಓಕೆ, ಯಾವ ತರ ಬೇಕಾದ್ರೂ ಅವ್ರಿಗೆ ಯಾವ ಮಾಡಲ್ ಅಲ್ಲಿ ಯಾವ ಇದ್ರಲ್ಲಿ ಬೇಕು ಎಲ್ಲ ಡಿಸೈನ್ ಅಲ್ಲಿ ಸಿಗುತ್ತೆ ಅವ್ರಿಗೆ ಅಲ್ವಾ?
ನೋಡಿ ಸರ್, ಇವೆಲ್ಲ collections fifteen M M ಅಲ್ಲಿ ಅಂದ್ರೆ ಸಿಕ್ಸ್ ಬೈ ಫೋರ್, ಇವೆಲ್ಲ ಸಿಕ್ಸ್ ಬೈ ಫೋರ್, ಇದು ಸಿಕ್ಸ್ ಬೈ ಫೋರ್.
Fifteen M M collections. Okay okay, ಓ
ಅಂದ್ರೆ ಇದ್ರಲ್ಲಿ ಸುಮಾರು ಕಲೆಕ್ಷನ್ಸ್ ಇದಾವೆ ಸರ್.
ಅಲ್ವಾ?
ಹಾ ಹೌದು, ಇವೆಲ್ಲ ಟೂ ಬೈ ಫೋರ್.
ಓಕೆ, ಹೌದು.
ಇನ್ನ ನಿಮ್ಗೆ ಹೈ ಗ್ಲೋಸಿಯಲ್ಲಿ ಇವೆಲ್ಲ ಹೈ ಗ್ಲೋಸಿ ಇದಾವೆ.
ಓಕೆ
ಬಾತ್ರೂಮ್ಗೆ ಎಸ್ಪೆಷಲಿ ಹಾಕೋಬಹುದು ನೀವು, ತುಂಬಾ ಚೆನ್ನಾಗಿ ಕಾಣುತ್ತೆ.
ಓಕೆ,
ಇವೆಲ್ಲ ಟೂ ಬೈ ಫೋರ್
ಹ್ಮ್ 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 ಏನ್ ಸರ್ ಹಿಂಗೆ? ಓಕೆ,
ನೋಡಿ ಸರ್. ಇವೆಲ್ಲ ನಿಮ್ಗೆ ಅಂದ್ರೆ ಸೆಟಪ್ ಮಾಡಿ ಇಟ್ಟಿದೀವಿ, ಯಾವ್ದು ಯಾವ ತರ ಮ್ಯಾಚ್ ಆಗತ್ತೆ, ಯಾವ್ದು ಹಾಕೋಬಹುದು.
ಸೆಟಪ್ ಜನರಿಗೆ ಬರೀ ನೋಡಿದ್ರೆ ಗೊತ್ತಾಗುತ್ತೆ ಯಾವ ತರ ಮ್ಯಾಚಿಂಗ್ ಅಂತ ಹೇಳಿ ಅಲ್ವಾ?
ಹೌದು ಹೌದು ಸರ್, ಹೌದು.
ಓಕೆ, ಆ ತರ ಫೀಲ್ ಆಗ್ಬೇಕು ಅವ್ರಿಗೆ.
ಬನ್ನಿ ಸರ್, ಈ ಕಡೆ ಇನ್ನೂ ಇದಾವೆ.
ಹೋ ಹೋ ಹೋ,
ಇದು ನೋಡಿ ಸರ್, ಎಲ್ಲ ನಿಮ್ಗೆ ಯಾವ ತರ ಬೇಕೋ ಆ ತರ ಕಲರ್ಸು, ಆ ತರ ಸೈಜಸ್ಸು ಎಲ್ಲ ಸಿಗತ್ತ, ಎಲ್ಲ ಸಿಗತ್ತೆ ಸರ್.
ಓಕೆ, ಎಲ್ಲ ಸಿಗುತ್ತೆ. ಓಕೆ, ಈ ಕಡೆ ಔಟ್ ಸೈಡ್ ಇದೆ ವೀಕ್ಷಕರು ನೋಡಿ ಕಾಣ್ತಿದೆ. ಸೊ ಇಲ್ಲಿ ಮೇಲ್ಗಡೆ ಈ ತರ ಫೀಲ್ ಮಾಡಿ ತೋರಿಸಿದ್ದಾರೆ. ನೀವ್ ಯಾವ ತರ ಬೇಕಂತಾರೆ ಆ ತರ ಏನಂತಂದ್ರೆ ಪ್ರತಿಯೊಂದಕ್ಕೂ ಅವ್ರು ನಿಮ್ಗೆ ರೆಕಮೆಂಡ್ ಮಾಡಿ ತೋರಿಸ್ಕೊಡ್ತಾರೆ. ಸರ್, ಕೆಲವೊಂದು ಗೊತ್ತಾಗ್ತಿಲ್ಲ, ನೀವೇ ರೆಕಮೆಂಡ್ ಮಾಡ್ತೀರಲ್ವಾ?
ಮಾಡ್ತೀವಿ ಸರ್, ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ ಮಾಡ್ತೀವಿ.
ಎಲ್ಲ ಎಲ್ಲಿ ಹೆಂಗ್ ಬರುತ್ತೆ ಏನ್ ಬರುತ್ತೆ ಪ್ರತಿಯೊಂದು ಪಿಕ್ಚರ್ ಎಲ್ಲ ತಿಳಿಸ್ಕೊಡ್ತಾರೆ ಅವ್ರಿಗಲ್ವಾ?
ಹೌದು ಸರ್, ಎಲ್ಲಾನು ಆಯ್ತು. ಈಗ ಈ ಒಬ್ರೊಬ್ರಿಗೆ ಒಂದ್ ನಮ್ ರೂಮ್ ಅಲ್ಲಿ ವುಡನ್ ಫೀಲ್ ಇರ್ಬೇಕು, ಒಂದ್ ವುಡ್ ಫೀಲ್ ಇರ್ಬೇಕು ಅಂತ ಒಂದ್ ಇರತ್ತ, ಅದು ಕೂಡ ರೆಡಿ ಇದಾವೆ ಸರ್.
ವುಡನ್, ಓಕೆ, ಇದು ವುಡನ?
ಇವೆಲ್ಲ ವುಡ್ ಫೀಲ್ ಅಂದ್ರೆ ವುಡನ್ ಟೈಲ್ಸ್ ಸರ್.
ಹಾ, ವುಡನ್ ಟೈಲ್ಸ್, ಆ ವುಡ್ ಫೀಲ್ ಬರುತ್ತೆ ಅಲ್ವಾ?
ಹೌದು ಸರ್, ಹೌದು. ಹಾ, ಆ ವುಡ್ ಫೀಲ್ ಬರುತ್ತೆ ಸರ್.
ಹೋ ಹೋ ಹೋ, ಸೇಮ್ ಹಂಗೆ ಕಾಣುತ್ತೆ ಅಲ್ವಾ?
ಹೌದು ಸರ್, ಹೌದು.
ಓಕೆ, ಟೈಲ್ಸ್ ಇರೋದು ಬಟ್ ವುಡನ್ ತರ, ಆ ಕಟ್ಟಿಗೆ ತರ ಫೀಲ್ ಆಗ್ಬೇಕು ನೋಡಿ ವೀಕ್ಷಕರೇ.
ಟೈಲ್ಸ್ ಸರ್, ಬಟ್ ಹಂಗೆ ಕಾಣುತ್ತೆ. ಹೌದು ಸರ್. ಇದೆಲ್ಲ ಇದು ಇನ್ನ ಚಿಕ್ಕ ಸೈಜ್ ಬೇಕು ಅಂದ್ರೆ ನೋಡಿ ಸರ್, ಇದು ಈ ತರ ವುಡನ್ ಫ್ಲೋರಿಂಗ್ ತರ ಸೈಜ್ ಇದ್ರಲ್ಲಿ ಸಿಗತ್ತ. ಎಲ್ಲರ ಹಂಗೆ ರೋಸ್ ವುಡ್ ತರ ಯಾವ ತರ ಬೇಕು ಆ ತರ ಸಿಗತ್ತ.
ವೀಕ್ಷಕರೇ, ಇದು ಟೈಲ್ಸ್ ಬಟ್ ನೋಡಕ್ಕೆ ವುಡನ್ ತರನೇ ಕಾಣುತ್ತೆ ಫೀಲ್.
ಹೌದು ಸರ್. ನಮ್ಗೆ ಈಗ ಗ್ಲೋಸಿ ಬೇಡ, ನಂಗೆ ಮ್ಯಾಟ್ ಬೇಕು, ಆ ತರ ಬೇಕು ಅಂದ್ರೂ ಇದಾವೆ.
ಹೌದು.
ಇವೆಲ್ಲ ಮ್ಯಾಟ್ ಅಲ್ಲಿ ಶುಗರ್ ಫಿನಿಶ್, ಮ್ಯಾಟು, ಕಾರ್ವಿಂಗು ಎಲ್ಲ ತರದ ಇದಾವೆ.
ಓಕೆ, ಓಹೋ, ಓಕೆ, ಓ
ಇದ್ರಲ್ಲೂ ಸುಮಾರು ರೇಂಜ್ ಇದೆ ಸರ್. ಟೂ ಬೈ ಫೋರ್ ಅಲ್ಲಿ ನಮ್ಮ ಹತ್ರ ಹೆಚ್ಚಿಗೆ ಒಂದ್ ಒಂದ್ ನಾನೂರ ಐವತ್ತು ಡಿಸೈನ್ ಪ್ಲಸ್ ಇದಾವೆ, ಅಷ್ಟಿದಾವೆ ಸರ್.
ಏನ್ ಅಷ್ಟಿದಾವ? ಓಕೆ
ಅಂದ್ರೆ ಆಮೇಲೆ ಮ್ಯಾಟ್ ಅಲ್ಲೂ ಬೇರೆ, ಕಾರ್ವಿಂಗ್ ಬೇರೆ, ಅದರಲ್ಲೂ ಸುಮಾರು ಇದಾವೆ.
ಓಕೆ ಓಕೆ,
ಇವೆಲ್ಲ ಮ್ಯಾಟ್ ಕಾರ್ವಿಂಗು ಏನಾಗುತ್ತೆ ಎಲ್ಲಾನು ಆತರ ಹಾಕಕ್ ಆಗಲ್ಲ ಡಿಸ್ಪ್ಲೇ ಅಲ್ಲಿ.
ಹೌದು
ಆದ್ರೆ ನಾವು ಸೈಡ್ ಅಲ್ಲಿ ಜೋಡಿಸಿರ್ತೀವಿ.
ಹೌದು, ಕೆಲವೊಂದನ್ನ ಟ್ರೆಂಡಿಂಗ್ ಇರೋದನ್ನ ಜೋಡಿಸಿರ್ತೀರ.
ಅವ್ರ ನಮ್ಗೆ ನಿಮ್ಗೆ ಏನಾರ ಮ್ಯಾಟ್ ಅಲ್ಲಿ ಬೇಕು ಅಂದ್ರೆ ನಾವು ಆಮೇಲೆ ಮ್ಯಾಟ್ ಅಲ್ಲಿ ಟ್ರೆಂಡಿಂಗ್ ಜೋಡಿಸಿರ್ತೀವಿ ಸರ್. ಇನ್ನು ಅದ್ರಲ್ಲೂ ಸುಮಾರು ರೇಂಜ್ ಇದಾವೆ.
ಓಕೆ, ಹ್ಮ್
ಅದಕ್ಕೆ ನಮ್ದು ಅಂದೇ ಅಂದ್ರೆ ನೀವು ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ, ಬೇರೆ ಕಡೆಯಿಂದ ಕೊಟೇಶನ್ ತಗೊಳ್ಳಿ, ಆಮೇಲೆ ನೀವು ನಮ್ಮ ಹತ್ರ ತಗೊಳ್ಳಿ.
ಬನ್ನಿ.
ಹೌದು,
ಬರೇ ಮನೆ ಕಟ್ಬೇಕಂತ ಪ್ಲಾನ್ ಇತ್ತು ಅಂದ್ರೆ ನಮ್ಮ ಹತ್ರ ಬನ್ನಿ, ನೋಡ್ಕೊಳ್ಳಿ, ಎಲ್ಲ ಎ ಟು ಜೆಡ್. ನೀವು ಮತ್ತೆ ಬೇರೆ ಕಡೆ ಎಲ್ಲೂ ಹೋಗೋ ಅವಶ್ಯಕತೆನೇ ಇಲ್ಲ ಅಲ್ವಾ?
ಎಲ್ಲ ಎ ಟು ಜೆಡ್ ಸಿಗತ್ತ. ಹೌದು ಹೌದು ಸರ್, ಹೌದು ಹೌದು. ಮತ್ತೆ ಯಾವ ತರ ಲುಕ್ ಬರ್ಬ ಬರ್ಬೋದು, ಯಾವ ತರ ಲುಕ್ ಬರ್ಬೇಕು ನಿಮ್ಗೆ ನಮ್ಗೆ ಹೇಳಿ, ನಾವು ಆ ತರ ಲುಕ್ ನಿಮ್ಗೆ ಮಾಡಿ ಕೊಡ್ತೀವಿ.
ಎಲ್ಲನೂ ಒಂದೇ ಇದರಲ್ಲಿ ಸೊಲ್ಯೂಷನ್ ನಿಮ್ಮಲ್ಲಿ ಅಲ್ವಾ?
ಎಲ್ಲಾನು ಒಂದೇ ಸೊಲ್ಯೂಷನ್. ಹಾರ್ಡ್ವೇರ್ ಇರ್ಲಿ, ಪ್ಲೈವುಡ್ ಇರ್ಲಿ, ಸ್ಯಾನಿಟರಿ ಇರ್ಲಿ, ಟೈಲ್ಸ್ ಇರ್ಲಿ, ಡೋರ್ಸ್ ಇರ್ಲಿ, ಮೇನ್ ಡೋರ್ಸ್ ಇರ್ಲಿ, ಫಿಟ್ಟಿಂಗ್ಸ್ ಇರ್ಲಿ, ಇಲ್ಲ ಏನಾದ್ರು ಐಟಮ್ ಇರ್ಲಿ, ನೀವೇನಿಲ್ಲ ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ ಸರ್.
ಓಕೆ,
ಹತ್ತು ಅಂಗಡಿ ನೀವು ಕೊಟೇಶನ್ ತಗೊಂಡು ವಿಚಾರಿಸ್ಕೊಂಡು ಆಮೇಲೆ ನಮ್ಮ ಹತ್ರ ಬನ್ನಿ. ಅಂದ್ರೆ ಬಟ್ ಏನಾಗುತ್ತೆ ಅಂದ್ರೆ ನೀವು ಯಾವ್ದಾದ್ರು ಬ್ರ್ಯಾಂಡ್ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಕೇಳ್ಕೊಂಡು ನೀವು ಕೊಟೇಶನ್ ತಗೊಂಡ್ರೆ ನಿಮ್ಗೆ ಅರ್ಥ ಆಗತ್ತೆ. ಇಲ್ಲ ಅಂದ್ರೆ ಮಾರ್ಕೆಟ್ ಅಲ್ಲಿ ಸುಮಾರು ಬ್ರ್ಯಾಂಡ್ ಇದಾವೆ.
ಹೌದು
ಏನಾಗತ್ತಂದ್ರೆ ಜಾಗ್ವಾರ್ ಅಂದ್ರೆ ಎಲ್ಲಾ ಕಡೆ ನೀವು ವಿಚಾರಿಸ್ಕೊಂಡ್ ಬರ್ಬೋದು.
ಹೌದು.
ಆ ತರ ನಾವು ರೇಟ್ ನಿಮ್ಗೆ ಕೊಡ್ತೀವಿ ಸರ್, ಆ ತರ.
ಓಕೆ, ಆ ತರ ಒಂದ್ ಇದ್ರಲ್ಲಿ ಕೊಡ್ತೀರ ಅವ್ರಿಗೆ,
ಮತ್ತೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಫ್ರೀ ಇದಾವೆ.
ಫ್ರೀ ಇದೆ.
ಹೌದು ಸರ್.
ಸರ್, ಈಗ ಕರ್ನಾಟಕ ಡೆಲಿವರಿ ಫ್ರೀ ಅಂತಂದ್ರೆ ಇಷ್ಟು ಮೆಟೀರಿಯಲ್ ತಗೋಬೇಕಂಬುದು ಏನಾದ್ರು ಇದೆಯಾ?
ಇಲ್ಲ, ಅದೇನಿಲ್ಲ ಸರ್.
ರೇಂಜ್ಗೆ
ನಿಯರ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ನಮ್ಗೆ ಸುಮಾರು ಟ್ರಾನ್ಸ್ಪೋರ್ಟ್, ಟ್ರಾವೆಲ್ಸ್ ಅವರೆಲ್ಲ ಕಾಂಟ್ಯಾಕ್ಟ್ ಅಲ್ಲಿ ಟೈಪ್ ಇದಾವೆ.
ಟೈಅಪ್ ಇದೆ. ಓಕೆ,
ಅದನ್ನ ನಾವು ಅಂದ್ರೆ ನಿಯರೆಸ್ಟ್ ಏನ್ ಸಿಟಿ ಬರ್ತಾ ಇದೆ, ಇಲ್ಲ ನಿಮ್ ಊರಿಗೆ ಅಂತ ಒಂದ ಆ ಸಿಟಿಯಿಂದ ಒಂದ್ ಹತ್ತು ಹತ್ತು ಹದಿನೈದು ಕಿಲೋಮೀಟರ್ ದೂರ ಇದ್ರೆ ನಾವು ಮ್ಯಾನೇಜ್ ಮಾಡ್ಕೋಬಹುದು.
ಹಾ, ಓಕೆ.
ಇಲ್ಲ ಅಂದ್ರೆ ಅದ್ರ ನಿಯರ್ ಬೈ ಸಿಟಿ ಏನಿದೆ, ಇಲ್ಲ ಜಾಸ್ತಿ ಲೋಡ್ ಇದ್ರೆ ನಮ್ದೇ ಗಾಡಿ ಬರುತ್ತೆ. ಹಾ ಹೌದು ಸರ್, ಹೌದು, ಆರಾಮ್ ನಮ್ದೇ ಗಾಡಿ ಬರುತ್ತೆ.
ಓ, ಆ ತರ ಒಂದ್ ಎರಡ್ ಮೂರ್ ಲಕ್ಷ ರೂಪಾಯಿ ಮಾಲ್ ತಗೊಂಡ್ರೆ ಬರುತ್ತೆ.
ಆ ತರ ನೀವು ಏನ್ ಟೆನ್ಷನ್ ತಗೊಳ್ಳೋದು ಅವಶ್ಯಕತೆ, ಸೇಫ್ಟಿ ಆಗಿ ಹೋಗುತ್ತೆ ಸರ್.
ಸೇಫ್ಟಿ ಆಗಿ, ಇನ್ನೂ ಸೇಫ್ಟಿ ಆಗಿ ಕಳಿಸ್ತೀರ.
ಹೌದು ಹೌದು ಸರ್, ಆ ತರ
ಓಕೆ, ಸೂಪರ್ ಸರ್. ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡಿ ಸರ್, ಒಂದ್ ಕನಸು ಇರುತ್ತೆ ಮನೆ ಕಟ್ಟೋದು.
ಮಾಡೋಣ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಓಕೆನಾ?
ನಮ್ದು ಅದೇ ಕೆಲಸ ಇರುತ್ತೆ, ನಾವು ನಮ್ ಕಡೆಯಿಂದ ಅವ್ರಿಗೆ ಹೆಲ್ಪ್ ಆಗತ್ತಂತ ನಮ್ದು ಒಂದು ಕರ್ತವ್ಯ ಇರುತ್ತೆ, ನಾವು ಮಾಡಿಸ್ತೀವಿ sir, hundred percent.
ನಿಮ್ಮ ಖಂಡಿತ sir. Super sir. Okay sir, thank you, ನಮಸ್ತೆ.
Thank you sir, thank you.